ಹ್ಮ್ ಹ್ಮ್.
ನಿನ್ನ ಸಾಯ ತನಕ ನಾನು ನಿನ್ನ ಕಾಪಾಡ್ತೀನಿ.
ಕಾಪಾಡ್ತೀನಿ.
1 ವರ್ಷ 2 ವರ್ಷ ನೀನು ಸಾಕಿದ್ರೆ ಅದು ಅಡಿಕೆ ಇರೋ ತನಕನೂ ಅದು ಗೊಬ್ಬರನೇ ಹಾಕ್ಸ್ಕೊಳಲ್ಲ, ಅದೇ ಬೇಕಾದಷ್ಟು ಗೊಬ್ಬರ ಮಾಡ್ಕೊಡುತ್ತೆ.
ಹ್ಮ್. ಸರಿ.
ಫ್ರೀ ಉಳಿಮೆ, ಫ್ರೀ ಗೊಬ್ಬರ ಸರ್.
ಹ್ಮ್. ಹಾಂ ಹಾಂ.
ಮಗು 1 ಲೀಟರ್ ಹಾಲು ಕುಡಿಯುತ್ತೆ ಅಂದ್ರೆ ಖುಷಿಯಿಂದ ಕುಡಿಸ್ಬೇಕು ಸರ್.
ಹಾಂ ಹಾಂ.
ಇಲ್ಲೇ 1 ಲೀಟರ್ ಕುಡಿಬೇಡ ಕಣ ಅಂದ್ರೆ ಅವ್ನು ಡೌನ್ ಆಗ್ತಾನೆ.
ಓಕೆ.
ಕುಡಿಬೇಕು, ಚೆನ್ನಾಗಿರುತ್ತೆ, ಪೌಷ್ಟಿಕವಾಗಿರುತ್ತೆ, ಒಳ್ಳೆ ಆಹಾರ ಅದು. ಕ್ವಿಂಟಲ್ ಬರುತ್ತೆ ಅದು, 1 ಕ್ವಿಂಟಲ್ ಬರುತ್ತೆ.
ಇದು ಹಾಂ ಹಾಂ.
5 ರೂಪಾಯಿ ಕೆಜಿ ಕಟ್ಕೊಳ್ರಿ ಸಾಕು ನಮಗೆ ಅಲ್ವಾ?
ಅದ್ಭುತ ಬಿಡ್ರಿ. ಹಾಂ ಹಾಂ.
ನಾವು ಮತ್ತೆ ಬೇರೆ ಯಾವುದು ಹಾಕಿಲ್ಲ, ಅದು ಮೀನಿನ ಗೊಬ್ಬರ ಒಂದೇ.
ಹೌದು ಹೌದು.
ಈ ವರ್ಷಕ್ಕೆ 2 ಸರಿ ಹಾಕ್ಬಿಟ್ರೆ ಒಂದು 3-3 ಕೆಜಿ ಒಳಗೆ ನಮ್ಮ ಕಾಲಿಡಕ್ಕೆ ಹೆದರ್ತಾರೆ.
ಹ್ಮ್ ಹ್ಮ್.
ನಾವು ಇದುವರೆಗೂ ಚಪ್ಪಲಿ ಹಾಕೊಂಡು ಓಡಾಡಲ್ಲ ಇದ್ರೊಳಗೆ, ಯಾಕಂದ್ರೆ ಇದು ಹಸು ತಿನ್ನುತ್ತೆ.
ಹೌದು. ಹಾಂ ಹಾಂ ಹಾಂ. ಹಾಂ ಹಾಂ.
ಇದರಿಂದ ನೋಡಿ, ಈ ಬಳ್ಳಿಯಿಂದ ಹಾಲು ಬರುತ್ತೆ.
ಹ್ಮ್.
ಕುಡಿದ ತಕ್ಷಣ ನಿಸ್ಸೆ ಆಗ್ಬಿಡ್ಬೇಕು, ಹಾಕಿದ ತಕ್ಷಣ ಒಂದು ಗೊನೆ ಇರೋದು 3 ಗೊನೆ ಆಗ್ಬಿಡ್ಬೇಕು.
<laughs>
ಜಸ್ಟ್ ತಾತ್ಕಾಲಿಕ ಅಷ್ಟೇ. ಆರ್ಗಾನಿಕ್ ಅಂತ ಬಂದ್ರೆ 24 ಗಂಟೆ ಕೆಲಸ ಮಾಡುತ್ತೆ, ಏಕ್ದಮ್ ತಗ್ ಬಿಸಾಕಲ್ಲ.
ಹ್ಮ್ ಹ್ಮ್
ನಿನ್ಗೆ ಹಾಕಿದ್ನಪ್ಪ ನಾಳೆಗೆ ನಾನು ರಿಸಲ್ಟ್ ಬೇಕು ಅಂದ್ರೆ ಸಿಗಲ್ಲ.
ಹ್ಮ್
ಒಂದ್ 2-3 ತಿಂಗಳು ಕಾಯ್ಬೇಕು, ಯಾಕಂದ್ರೆ ಲೇಟ್ ಆದ್ರೂ ಬಾಳಿಯ.
ಹ್ಮ್. ತಾಳಿದವನು ಬಾಳೆಯನು ಅನ್ನೋ ಥರ.
ನೋಡಿ, ನೀವು ನೋಡ್ಬೋದು, ನಾನ್ ಬೇಸಾಯ ಮಾಡ್ಸಿಲ್ಲಲ್ವಾ?
ಹ್ಮ್
ಇಲ್ಲಿ ನೋಡ್ರಿ, ತೆಗೆದ್ರೆ ಭೂಮಿ ಹಿಂಗ್ ಮಣ್ಣು ಸಿಗುತ್ತೆ ನೋಡಿ, ಯಾವ ತರ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ. ಹೌದು.
ನೀನ್ ಬೇಸಾಯ ಮಾಡ್ಸಿರಲ್ಲ ಹೋಗ್ರಿ, ಈ ತರ ಮಣ್ಣು ತೆಗೀರಿ ನೋಡೋಣ, ಸಾಧ್ಯನೇ ಇಲ್ಲ ತೆಗಿಯಕ್ಕೆ.
ಹೌದು, ಅದಕ್ಕೆ.
ಇದು ಕಾಡು, ನಾನು ನೈಸರ್ಗಿಕವಾಗಿ ಕಾಡು ಮಾಡ್ಕೊಂಡಿದ್ದೀನಿ. ನಾನು ಇಡೀ ತೋಟ ಎಲ್ಲ ನೀನ್ ನೋಡ್ಕೋಬಹುದು, ಪ್ಯೂರ್ ಕಾಡು, ನೈಸರ್ಗಿಕವಾಗಿ ಬಹುದು.
ಹ್ಮ್ ಹ್ಮ್ ಹ್ಮ್.
ಈಗ ಆಲ್ರೆಡಿ ಈಗ ಇಲ್ಲೇ ಇದೆ ಮೀನಿನ ಗೊಬ್ಬರ ಹಾಕಿರೋದು.
ಇದೆಲ್ಲ ಮೀನಿನ ಗೊಬ್ಬರನಾ ಅದು? ಓಕೆ. ಹಾಂ
ಹಂಗಾಗಿ ಅದಕ್ಕೆ ನೋಡ್ರಿ ಸೈಜ್ ಬಂದ್ಬಿಟ್ಟು 1.5 ಅಡಿಯಿಂದ 2 ಅಡಿ ಬರುತ್ತೆ.
ಹಾಂ ಹಾಂ.
ಒಂದೇ ಅಂತಲ್ಲ, ನೀನ್ ಎಣ್ಣೆ ಅಷ್ಟು ಯಾವ ಥರ ನೋಡ್ಕೊಂಡು ಹೋಗ್ಬೋದು. ಆಲ್ಮೋಸ್ಟ್ 2 ಅಡಿ ಸುತ್ತಳತೆ ಬರ್ತದೆ. 3 ವರ್ಷ 5 ತಿಂಗಳು ಗಿಡ.
ಓಕೆ.
ಒಳ್ಳೆ ಫಸಲನ್ನು ನೋಡ್ಬೋದು. ನೋಡ್ರಿ ಹೊಟ್ಟೆ ನೋಡಿ, ಮೋಸ್ಟ್ ಇದ್ರ ಪ್ರೆಷರ್ಗೆ ಈ ಕಡೆ ಪಟ್ಟನೆ ಕಟ್ಟಾಗ್ತದೆ ಹೊಟ್ಟೆ ಪ್ರೆಷರಿಗೆ.
ಹ್ಮ್
ಆ ಥರ ಸಾಕಷ್ಟು ಒಂದು 1000 1200 ಗಿಡ ಇದೆ. ಆಲ್ಮೋಸ್ಟ್ ಒಂದು 500-600 ಗಿಡ ಈ ಥರ ಒಳ್ಳೆ ಫಲವತ್ತತೆ ಇದೆ, ಒಳ್ಳೆ ಚೆನ್ನಾಗಿ ಬಂದಿದೆ ಗಿಡ.
ಹ್ಮ್ ಹ್ಮ್.
ನಮ್ಮ ಒಳ್ಳೆ ಮೀನಿನ ಗೊಬ್ಬರ ನಮ್ಗೆ ಒಳ್ಳೆ ಕ್ಯಾಲ್ಸಿಯಂ ಎಲ್ಲ ಚೆನ್ನಾಗಿ ಕೊಟ್ಟಿದೆ.
ನಮಸ್ಕಾರ ನನ್ನೆಲ್ಲ ಪ್ರೀತಿಯ ರೈತರೇ, Kiran Sampurna Krushi ಯೂಟ್ಯೂಬ್ ಚಾನಲ್ ವತಿಯಿಂದ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಸಂತೋಷ್ ಕುಮಾರ್ BP. ಇವತ್ತು ಚಿತ್ರದುರ್ಗ ಜಿಲ್ಲೆಯ ಚಿತ್ರದುರ್ಗ ತಾಲೂಕಿನ ಸಿಂಗಾಪುರ ಗ್ರಾಮದಲ್ಲಿ ನಾವಿದ್ದೀವಿ. ಈ ಒಂದು ವಿಡಿಯೋದ ಉದ್ದೇಶ ಏನಂದರೆ, ಸಾವಯವ ಕೃಷಿ ಮಾಡಿ ಅದರ ಒಂದು ಭೂಮಿಯ ಫಲವತ್ತತೆಯನ್ನು ಉಳಿಸಿಕೊಂಡು, ಅದೇ ರೀತಿ ಯಾವುದೇ ರೀತಿಯ ಕೃತಕ ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ, ಕೀಟನಾಶಕಗಳನ್ನು ಬಳಸದೆ, ನೈಸರ್ಗಿಕ ವಿಧಾನಗಳಿಂದ, ಒಂದು ನೈಸರ್ಗಿಕ ಪದ್ಧತಿಯಿಂದ, ಅದೇ ರೀತಿ ಸಾವಯವ ಕೆಲವು ಪದ್ಧತಿಗಳಿಂದ ತಮ್ಮ ಹೊಲದಲ್ಲಿ ಪಪ್ಪಾಯ ಮತ್ತು ಅಡಿಕೆ ಗಿಡಗಳನ್ನು ಬೆಳೆಸಿ ಅತ್ಯುತ್ತಮವಾದಂತಹ ಒಂದು ಫಸಲನ್ನು ಪಡೆದಿದ್ದಾರೆ. ಅಂಥ ರೈತರ ಅನುಭವಗಳನ್ನು, ಅವರು ಬೆಳೆದ ವಿಧಾನಗಳನ್ನು, ಅದರಲ್ಲೂ ಮುಖ್ಯವಾಗಿ ಅವರು ಸಾವಯವ ಕೃಷಿಯನ್ನು ಅವಲಂಬಿಸಿ ಕೃಷಿ ಮಾಡಿದ್ದಾರೆ. ಸ್ನೇಹಿತರೆ, ಅವರ ಅನುಭವಗಳಿಂದ ಇನ್ನಿತರ ಈಗಿನ ಪೀಳಿಗೆಯವರು ಏನು ಕೃತಕ ರಾಸಾಯನಿಕಗಳನ್ನು ಬಳಸಿ ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡಿಕೊಂಡು, ಅದೇ ರೀತಿ ಬೆಳವಣಿಗೆಯ ಮೌಲ್ಯವನ್ನು, ಗುಣಮಟ್ಟವನ್ನು ಕೂಡ ತಗ್ಗಿಸುವಂಥ ಈ ಒಂದು ಸನ್ನಿವೇಶದಲ್ಲಿ, ಈ ಒಂದು ಪೀಳಿಗೆಯಲ್ಲಿ ನಾವಿದ್ದೀವಿ, ಈ ಒಂದು ಜನ್ರೇಷನಲ್ಲಿ ನಾವಿದ್ದೀವಿ. ಅಂತಹ ಯಾವುದೇ ರೀತಿಯ ಮಣ್ಣಿಗೆ ಮತ್ತು ಬೆಳೆಗೆ ಹಾನಿಯಾಗದಂತೆ ಸಾವಯವ ಕೃಷಿಯ ಪದ್ಧತಿಗಳನ್ನು ಮಾತ್ರ ಬಳಸಿ ಒಳ್ಳೆಯ ಬೆಳೆಯನ್ನು ಬೆಳೆದಿದ್ದಾರೆ. ಆ ತೋಟವನ್ನು ನೋಡೋದಕ್ಕೆ ಖುಷಿ ಆಗುತ್ತೆ. ಅಂತ ರೈತರೊಬ್ಬರನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಅವರ ಬೆಳೆದ ರೀತಿಯ ವಿಧಾನಗಳನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. ನಮಸ್ತೆ ಭದ್ರಣ್ಣನವರೇ.
ಓಕೆ, ನಮಸ್ತೆ.
ನಮ್ಮೆಲ್ಲ ವೀಕ್ಷಕರಿಗೆ ನಿಮ್ಮ ಪರಿಚಯವನ್ನು ಮಾಡಿಕೊಡಿ. ಅದೇ ರೀತಿ ನೀವು ಯಾವ ವಿಧಾನದಿಂದ ಇಷ್ಟು ಚೆನ್ನಾಗಿರುವಂತಹ ಬೆಳೆಗಳನ್ನು ಬೆಳೆದಿದ್ದೀರಾ ಅಂತ ಅದನ್ನು ಸ್ವಲ್ಪ ತಿಳಿಸ್ಕೊಡಿ ಅಂತ.
ನನ್ನ ಹೆಸರು ವೀರಭದ್ರಪ್ಪ. ನಮ್ಮ ಗ್ರಾಮ ಬಂದ್ಬಿಟ್ಟು ಸಿಂಗಾಪುರ, ಚಿರುಗ ತಾಲೂಕು, ಚಿರುಗ ಜಿಲ್ಲೆ. ಏನು ಸಾವಯವ ಅಷ್ಟೇ, ಸಾವಯವದಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಒಂದು ಬೆಳೆ ತೆಗಿಬೇಕು ಅಂತೇಳಿ ಎಲ್ಲ ಸಾವಯವ ಮಾಡ್ತಾಯಿದ್ದೀನಿ. ಜಾಸ್ತಿ ಫರ್ಟಿಲೈಸರನ್ನು ಯೂಸ್ ಮಾಡ್ತಾಯಿಲ್ಲ. 90% ಒಂದು 80-85% ಸಾವಯವ ಯೂಸ್ ಮಾಡ್ತಾಯಿದ್ದೀವಿ. ಈ 3 ವರ್ಷ ನೋಡಿರಿ, ಇದು 3 ವರ್ಷ 4 ತಿಂಗಳ ಗಿಡ.
ಹ್ಮ್ ಹ್ಮ್
ಒಳ್ಳೆ ಒಂಬಾಳೆ ಮತ್ತು ಒಳ್ಳೆ ಹೊಟ್ಟೆ ಇದೆ. ಪಪ್ಪಾಯ ಸಹ ಎಲ್ಲ ಇದೆ, ಪಪ್ಪಾಯ ಇದೆ. ನೋಡ್ಬೋದು ನೀವೆಲ್ಲ, ಯಾವುದೇ ಗಿಡ ನೋಡಿ, ಅದ್ರ ಬಡ್ಡೆ ಎಲ್ಲ ಸೈಜ್ ನೋಡಿ. ಏನು ಅಂದರೆ ಕಾರಣ ಇದು ಎಲ್ಲ ಸ್ವಲ್ಪ ಒಳ್ಳೆ ಮೀನಿನ ಗೊಬ್ಬರ ಒಂದು 2 ಸರಿ ಕೊಟ್ಟಿದ್ದೀನಿ ಆಲ್ರೆಡಿ, 8 ತಿಂಗ್ಳಿಗೆ ಒಂದು ಸರಿ.
ಹ್ಮ್ ಹ್ಮ್
ಈಗ 2ನೇ ರೌಂಡ್ ಹಾಕಿದ್ದೀನಿ ಇವಾಗ. ಈಗ ನೀವು ನೋಡ್ಬೋದು, ಈಗ ಆಲ್ರೆಡಿ ಈಗ ಇಲ್ಲೇ ಇದೆ ಮೀನಿನ ಗೊಬ್ಬರ ಹಾಕಿರೋದು.
ಸರಿ. ಇದೆಲ್ಲ ಮೀನಿನ ಗೊಬ್ಬರನಾ ಅದು? ಹಾಂ
ಹಂಗಾಗಿ ಅದಕ್ಕೆ ನೋಡ್ರಿ ಸೈಜ್ ಬಂದ್ಬಿಟ್ಟು 1.5 ಅಡಿಯಿಂದ 2 ಅಡಿ ಬರುತ್ತೆ.
ಹಾಂ ಹಾಂ
ಒಂದೇ ಅಂತಲ್ಲ, ನೀನು ಎನೆ ಕ್ಯಾಸ್ಟ್ ಯಾವ ಥರ ನೋಡ್ಕೊಂಡು ಹೋಗ್ಬೋದು. ಆಲ್ಮೋಸ್ಟ್ 2 ಅಡಿ ಸುತ್ತಳತೆ ಬರ್ತದೆ. 3 ವರ್ಷ 5 ತಿಂಗಳು ಗಿಡ.
ಓಕೆ.
ಒಳ್ಳೆ ಫಸಲನ್ನು ನೋಡ್ಬೋದು ನೋಡ್ರಿ, ಹೊಟ್ಟೆ ನೋಡಿ.
ಹ್ಞೂ
ಮೋಸ್ಟ್ ಇದ್ರ ಪ್ರೆಷರಿಗೆ ಈ ಕಡೆ ಪಟ್ಟನೆ ಕಟ್ಟಾಗ್ತದೆ ಹೊಟ್ಟೆ ಪ್ರೆಷರಿಗೆ. ಆ ಥರ ಸಾಕಷ್ಟು ಒಂದು 1000 1200 ಗಿಡ ಇದೆ. ಆಲ್ಮೋಸ್ಟ್ ಒಂದು 500-600 ಗಿಡ ಈ ಥರ ಒಳ್ಳೆ ಫಲವತ್ತತೆ ಇದೆ, ಒಳ್ಳೆ ಚೆನ್ನಾಗಿ ಬಂದಿದೆ ಗಿಡ.
ಹ್ಞೂ ಹ್ಞೂ
ನಮ್ಮ ಒಳ್ಳೆ ಮೀನಿನ ಗೊಬ್ಬರ ನಮ್ಗೆ ಒಳ್ಳೆ ಕ್ಯಾಲ್ಶಿಯಮ್ ಎಲ್ಲ ಚೆನ್ನಾಗಿ ಕೊಟ್ಟಿದೆ. ಸಾಕಷ್ಟು ಔಷಧಿ ಹಾಕಿದ್ದೀನಿ, ಔಷಧಿ ಸ್ಪ್ರೇ ಮಾಡಿದ್ದೀನಿ, ಬಟ್ ನನಗೆ ರಿಸಲ್ಟ್ ಬಂದಿರಲ್ಲ.
ಹ್ಞೂ
ಈ ಮೀನಿನ ಗೊಬ್ಬರ ಅಂತ ಬಂದಾಗ ಒಳ್ಳೆ ರಿಸಲ್ಟ್ ಸಿಕ್ತು ಸರ್.
ಭದ್ರಣ್ಣವ್ರೆ, ನೀವು ಇದು ಟೋಟಲ್ ಎಷ್ಟು ಎಕರೆ ಇದೆ ಹೊಲ ಅಂತ?
ಹೇಳಿ. 2 ಎಕರೆ ಇದೆ, 1200 ಗಿಡ ಬಿದ್ದಿದೆ.
ಯಾವ ಯಾವ ಗಿಡಗಳನ್ನ ಹಾಕಿದ್ದೀರಿ 1200 ಗಿಡಗಳನ್ನ?
1200 ಅಡಿಕೆ, 1200 ಮತ್ತು ಪಪ್ಪಾಯಿ.
ಪಪ್ಪಾಯ. ಒಳ್ಳೆ ದ್ರಾಕ್ಷಿ ಗೊಂಚಲ್ ತರ ಐತೆ, ನೋಡೋದಕ್ಕೆ ಖುಷಿ ಆಗುತ್ತೆ ಭದ್ರಣ್ಣವ್ರೆ.
ನೋಡ್ಬೋದು. ಸಾವಯವ ಅಂದ್ರೆ ಈಗ ಸರ್, ಸಾವಯವ ಅಂದ್ರೆ ಈಗನ ಈ ಯಾವುದೇ ತಗೊಳ್ಳಿ ಒಳ್ಳೆ ಉತ್ಕೃಷ್ಟವಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ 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 ಹೌದೌದು. ಹ್ಞೂ ಹ್ಞೂ
ಸೈಜ್ ಆಗಲಿ ಕ್ವಾಲಿಟೀಸ್ ಆಗಲಿ.
ಹ್ಞೂ
ನೋಡ್ರಿ, ಇದು 3 ವರ್ಷ 5 ತಿಂಗಳ ಗಿಡ. ನಾನು ಆಲ್ಮೋಸ್ಟ್ ಇದು ಅಡಿಕೆ ಇದೆ.
ಓಕೆ. ಹ್ಞೂ
ಅದ್ರ ಮೇಲಿದೆ, ಅದ್ರ ಮೇಲೆ ಇದೆ. ಇದು ನೋಡಿ ಹೊಟ್ಟೆ ನೋಡಿ, ಇದ್ರೊಳಗೆ ಸೈಜ್ ಬಂದ್ಬಿಟ್ಟು ಯಾವ ಸೈಜ್ ಇದೆ ಅಂತ ಈ ರೇಂಜ್ ನೋಡಿದ್ರೆ ಯಾರು ಒಪ್ಕೊಳಲ್ಲ 3 ವರ್ಷ 3.5 ವರ್ಷದ ಗಿಡ ಅಂದ್ರೆ.
ಹಾಂ,
ಮಸ್ಟ್ ಈ ಕಡೆಯಿಂದ ನೋಡ್ಬೋದು ನೀವು, ಫಸ್ಲಾಗಲಿ ಯಾವುದೇ ಆಗಲಿ ನಿಮ್ಗೆ ಕಡಿಮೆ ಏನಿಲ್ಲ. ಇಲ್ಲಿ ನೋಡಿ, ಈ ಕಡೆಯಿಂದ ನೋಡ್ಕೊಳ್ರಿ. ಯಾರು ಬೇಕಾದ್ರೆ ನಾನು ಕಟ್ಟಿದ್ದು 2022 ಏಪ್ರಿಲ್ 28, ಕರೆಕ್ಟಾಗಿ 3 ವರ್ಷದ ಮೇಲೆ 5 ತಿಂಗಳು ಗಿಡ.
ಈಗ ಹ್ಞೂ ಸರಿ.
ಯಾವುದೇ ಗಿಡ ತಗೊಳ್ಳಿ, ಪಪ್ಪಾಯಿ ನೋಡಿ, ಅದ್ರ ಮತ್ತೆ ಪಕ್ಕಕ್ಕೆ ಹಾಕಿದ್ದೀನಿ ಪಪ್ಪಾಯಿ ಸಹ.
ಹ್ಞೂ ಹ್ಞೂ ಹ್ಞೂ
ಹಾಂ, ಒಳ್ಳೆ ಸೈಜ್ ಬಂದಿದೆ, ಒಳ್ಳೆ ಈಲ್ಡಿಂಗ್ ಇದೆ.
ಅದೇ ರೀತಿ ನೀವು ಸಾವಯವ ಕೃಷಿಗೆ ಯಾವಾಗಿಂದ ತೊಡಗಿದಿರಿ ಅಂತ?
ಈ 2 ವರ್ಷದಿಂದ.
2 ವರ್ಷದಿಂದ. ಮುಂಚೆ ಎಲ್ಲ?
2 ವರ್ಷದಿಂದ ಮುಂಚೆಲ್ಲ ಏನಿಲ್ಲ ಸರ್, ಮುಂಚೆಲ್ಲ ಏನು ಅವಾಗಿನ 1 ವರ್ಷದ ಗಿಡ ಅಲ್ವಾ, ಅವಾಗ ಏನು ಹಾಕಿರ್ಲಿಲ್ಲ.
ಹ್ಞೂ ಹ್ಞೂ ಈಗೆಲ್ಲ ನಿಮ್ಮ ಸ್ನೇಹಿತರ ತೋಟ ಆಗಿರ್ಬೋದು, ಮತ್ತೆ ಎಲ್ಲಾನು ಕೂಡ ನಾವು ಬೆಳೆ ಮಾಡಬೇಕಾದ್ರೆ ಈ ರಾಸಾಯನಿಕ ಗೊಬ್ಬರಗಳಿಗೆ ಹೆಚ್ಚು ಅವಲಂಬಿತರಾಗ್ತಾರೆ ಇತ್ತೀಚಿನ ರೈತರು ಅವರೆಲ್ಲ. ಮುಂಚೆ ಎಲ್ಲ ಯಾಕೆ ಒಂದು ಗುಣಮಟ್ಟ ಇದ್ದು ಆಹಾರ ಆಗಿರ್ಬೋದು, ಎಲ್ಲ ಬೆಳೆಗಳಾಗಿರ್ಬೋದು, ಈಗ ಈ ರಾಸಾಯನಿಕಗಳನ್ನೆಲ್ಲ ಯೂಸ್ ಮಾಡ್ತಾ ಇದ್ರೆ ಈ ಬೆಳೆಗಳಿಗೆ ಏನಾದ್ರು ಗುಣಮಟ್ಟ ಕಡಿಮೆ ಆಗುತ್ತಂತ ಅನ್ಸಲ್ವಾ ಅಂತ?
90% ನಿಜ ಸರ್.
ಹ್ಮ್,
ಯಾಕೆಂದರೆ ಭೂಮಿ ಫಲವತ್ತತೆ ಕಳ್ಕೊಳ್ಳುತ್ತೆ, ಆರೋಗ್ಯ ಸಿಗಲ್ಲ.
ಕಳ್ಕೊಳ್ಳುತ್ತೆ. ಹೌದು.
ಪ್ಲಸ್ ಏನಾಗುತ್ತೆ ಅಂದರೆ ಈ ಥರ ನ್ಯಾಚುರಲ್ ನೋಡಿ, ಇದು ಜಸ್ಟ್ ಬರೀ ಲಿಕ್ವಿಡ್, ಬಟ್ ಅಂದ್ರೆ ಆರ್ಗಾನಿಕ್ ಲಿಕ್ವಿಡ್.
ಹ್ಮ್ ಹ್ಮ್
ಏನು ಮಾಡಿದ್ರು ಆರ್ಗಾನಿಕ್ ಮಾಡ್ಕೊಂಡು ಆರ್ಗಾನಿಕ್ ಎಲ್ಲ ಒಳ್ಳೆ
ಇದಕ್ಕೆ ನೀವು ಯಾವುದೇ ರೀತಿಯ ರಾಸಾಯನಿಕ ಬಳಸೇ ಇಲ್ಲ.
ರಾಸಾಯನಿಕ ಬಳಸಿಲ್ಲ.
ಮತ್ತೆ ಏನ್ ಹಾಕ್ತೀರಾ ಇದಕ್ಕೆ ನೀವು ಈ ಬೆಳೆಗಳಿಗೆ?
ಏನಿಲ್ಲ, ನಾವೊಂದು ಗೊಬ್ಬರ ಹಾಕಿದ್ವಿ, ಅದೊಂದು ಮೀನಿನ ಗೊಬ್ಬರ ಅಂತ.
ಯಾವ ಗೊಬ್ಬರ ಹಾಕಿದ್ರಿ? ಹ್ಮ್ ಹ್ಮ್ ಹ್ಮ್
ಆ ಗೊಬ್ಬರ 2ನೇ ಟೈಮ್ ಕೊಟ್ಟಿದ್ದೀವಿ ಇದಕ್ಕೆ.
ಈ ಕಡೆ ಭಾಗದಲ್ಲೆಲ್ಲ ಮೀನಿನ ಗೊಬ್ಬರ ಇತ್ತೀಚೆಗೆ ನಾವು ಕೇಳ್ತಾ ಇದೀವಿ ಅನ್ಸುತ್ತೆ.
35 ಇಂದ 35 ಸ್ಟಾರ್ಟಿಂಗ್ ಇತ್ತು, ಈಗ 75 ತನಕ ಹೋಗಿದೆ.
ಹಾ ಹಾ
ಅಂದರೆ ಅಷ್ಟು ಜನ ಹಾಕ್ತಿದ್ದಾರೆ ಇವಾಗ.
ಹ್ಮ್ ಹ್ಮ್
ಯಾಕಂದರೆ ಒಳ್ಳೆ ಗುಣಮಟ್ಟ ಚೆನ್ನಾಗಿದೆ.
ಈ ಕುರಿ ಗೊಬ್ಬರಗಳ ಬಗ್ಗೆ ಕೇಳಿದ್ವಿ ನಾವು.
ಒಳ್ಳೆ
ಈ ಮೀನಿನ ಗೊಬ್ಬರ ನಿಮಗೆ ಹೆಂಗ್ ಮಾಹಿತಿ ಯಾರು ಕೊಟ್ರು? ಯಾರು?
ಯಾರೋ ಒಬ್ರು ಕೊಟ್ಟರು ಸರ್, ಅವ್ರ ಕಡೆಯಿಂದ ತರ್ಸ್ಕೊಂಡ್ವಿ.
ಹಾ ಹಾ
ನಮ್ಮ ಅಡಿಕೆ ಗಿಡ ಎಲ್ಲ ಯಾರು ಜನ ಎಲ್ಲ ನಗರು, ಏನೋ ಹಿಂಗಿದಾವೆ ಇವ್ನ ಯಾತಕ್ಕೆ ಹಾಕಣಿ ಅಂತ.
ಹ್ಮ್
ಹಾಕಿ 9 ತಿಂಗಳಾಯ್ತು.
ಹ್ಮ್
3 ತಿಂಗಳಿಗೆ ಒಳ್ಳೆ ಚೇಂಜಸ್ ಕಾಣ್ತು.
ಹ್ಮ್ ಹ್ಮ್
ಚೇಂಜಸ್ ಕಂಡ್ಮೇಲೆ ಹಾಕಿ ಒಂದು 2 ತಿಂಗಳಾದ್ಮೇಲೆ ಪಪ್ಪಾಯ ಹಾಕಿದೆ, ಒಳ್ಳೆ ರಿಸಲ್ಟ್ ಬಂತು.
ಹ್ಮ್ ಹ್ಮ್
ಅಡಿಕೆ ಗಿಡ ಫುಲ್ ಹಚ್ಚ ಹಸಿರಾಗೋದು.
ಹೌದು ಹೌದು.
ಆಮೇಲೆ ಅಡಿಕೆ ಗಿಡ ಒಳ್ಳೆ ಹಚ್ಚ ಹಸಿರಾದ ನಂತರ ಪಪ್ಪಾಯ ಬಂದ್ಬಿಟ್ಟು ಒಳ್ಳೆ ಈಲ್ಡಿಂಗ್ ಬಂತು.
ನೀವು ಈ ಪಪ್ಪಾಯ ಇದೆಯಲ್ಲ, ಇದು ಯಾವ ತಳಿ ಅಂತ ವೀಕ್ಷಕರು?
ಇದು 15 ಸರ್, 15 ಅಂತೇಳಿ, ನಂಬರ್ 15 15 ಸರ್.
ಯಾವುದು? ಪಂದ್ರ ಅಂತ. ಯಾವ್ಯಾವ ತಳಿಗಳು ಬರುತ್ತೆ ಪಪ್ಪಾಯಲ್ಲಿ?
ಇದು ಪಪ್ಪಾಯಲ್ಲಿ ರೆಡ್ ಲೇಡಿ ಅಂತ ಬರುತ್ತೆ, welcome ಅಂತ ಬರುತ್ತೆ.
ಹಾ
ಇದು 15 ನಂಬರ್ 15 ಅಂತೇಳಿ ಒಳ್ಳೆ ಬೆಳೆದು, ಬಟ್ ಈಲ್ಡ್ ಚೆನ್ನಾಗಿ ಬರುತ್ತೆ, ನೋಡ್ಬೋದು.
ಹಾ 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 ನೀವು ಇದು ಒಂದೇ ತಳಿನೇ ಹಾಕಿದ್ದೀರಾ, ಪಂದ್ರ ಅನ್ನೋ ತಳಿಗಳೆಲ್ಲ?
ಇದು ಒಂದೇ ತಳಿ ಹಾಕಿರೋದು, 15 ಒಂದೇ ತಳಿ ಹಾಕಿರೋದು.
ಸರಿ, ಮತ್ತೆ ಈ ಗೊಬ್ಬರ ಅಂದ್ರಲ್ಲ, ಈ ಗೊಬ್ಬರನ ಅದಕ್ಕೆ ಸಪ್ರೇಟ್, ಅದಕ್ಕೆ ಬೇರೆ ಬೇರೆ ಗೊಬ್ಬರ ಕೊಡ್ತೀರಾ?
ಸರ್ ಏನಿಲ್ಲ ಸರ್, ಗುಣ್ ಸುತ್ತ ಮಾಡಿ ಅಡಿಕೆ ಗಿಡಕ್ಕೆ ಹಾಕಿದ್ವಿ, ಅಡಿಕೆ ಗಿಡಕ್ಕೆ ಪಕ್ಕಕ್ಕೆ ನಾನು ಹಾಕಿದ್ದೀನಿ ಅಷ್ಟೇ.
ಹ್ಮ್ ಹ್ಮ್
ಮತ್ತೆ ಇದಕ್ಕೆ ಪಪ್ಪಾಯಿಗೆ ಅಂತ ಏನು ಸಪ್ರೇಟ್ ನಾನು ಗೊಬ್ಬರ ಕೊಟ್ಟಿಲ್ಲ.
ಮೀನಿನ ಗೊಬ್ಬರನೇ?
ಮೀನಿನ ಗೊಬ್ಬರ ಏನು ಅಡಿಕೆ ಗಿಡಕ್ಕೆ ಕೊಟ್ಟಲ್ಲ, ಒಂದು 3, 3.5, 4 ಕೆಜಿ ಆ ಅಡಿಕೆ ಗಿಡದಲ್ಲೇ ಅದನ್ನ ಸಹ ಅದು ಸಖತ್ತಾಗಿ ಎಳ್ಕೊಳ್ಳುತ್ತೆ.
ಹಾ ಹಾ ಸರಿ, ಇದೆಲ್ಲ ಗಿಡಗಳೆಲ್ಲ ಎಷ್ಟು ಆಗಿದೆ ಅಣ್ಣ? ಇದಕ್ಕೆಲ್ಲ ವರ್ಷ ಎಷ್ಟು ವರ್ಷ?
ಇದಿನ್ನು 2 ವರ್ಷದ ಗಿಡ ಇದು.
2 ವರ್ಷದ ಗಿಡ. ಇದು ಪಪ್ಪಾಯಿ
ಇದು 2 ವರ್ಷದ ಗಿಡ. ಪಪ್ಪಾಯಿ ಈಗ 9 ತಿಂಗಳದು.
9 ತಿಂಗಳದು.
9 ತಿಂಗಳು ಪಪ್ಪಾಯಿ.
ಇದು ಕಟಾವಾಗೆಲ್ಲ ಎಷ್ಟು ಕೊಟ್ಟಿದ್ದೀರಾ ಆಗ್ಲಿ?
ಈಗ ಆಲ್ರೆಡಿ 3 ಸರಿ ಕಟಿಂಗ್ ಆಗಿದೆ.
ಹ್ಮ್
ಈಗ ನೆಕ್ಸ್ಟ್ ನಾಳೆ ನಾಡ್ರಲ್ಲಿ ಕಟಿಂಗಿಗೆ ಬರ್ತಾರೆ.
ಕಟ್ಟಿಂಗ್ ಅಂದ್ರೆ ಅವರೇ ಮಾಡ್ಕೊಂಡು ಹೋಗ್ತಾರಾ?
ಅವರೆಲ್ಲ ಕಟಿಂಗ್ ಮಾಡಿ ಪೇಪರ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಾರೆ.
ಕೆಜಿ ಗಟ್ಟಲೆ ಕೊಡ್ತೀರಾ ಅಥವಾ ಹೆಂಗ್ ಸಿಗುತ್ತೆ ಒಗ್ಗರಣೆ?
ಹೌದು, ಕೆಜಿ ಕೆಜಿ ತೂಕ ಸರ್. ಮೊನ್ನೆ ನಾವು 14.5 ಹಂಗೆ ಕೊಟ್ಟಿದ್ವಿ, ಈಗೆಲ್ಲ 5-6 ರೂಪಾಯಿದಂಗೆ ಕೇಳ್ತಿದ್ದಾರೆ.
ಹಾಂ ಹಾಂ ಹಾಂ
ರೇಟ್ ಇದ್ದಂಗೆ ಡೌನ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ನೋಡಿ. ಸುಮ್ಮನೆ ಇದೆಲ್ಲ ಈ ಕಾಯಿ ಬಾರ್ಕೆನೇ ಬೆಂಡ್ ಆಗ್ತಾಯಿದೆ ಗಿಡ, ಕಾಯಿ ಬಾರ್ಕೆ ಬೆಂಡ್ ಆಗ್ತಾ ಇದಾವೆ.
ಹಾಂ ಹಾಂ ಬೆಂಡ್, ಹೌದು ಹೌದು ಬಿಡಿ. ಹಾಂ ಹಾಂ
ಸ್ವಲ್ಪ ರೇಟು ಕಡಿಮೆ ಆಗಿದೆ ಸರ್, ಏನೂ ಮಾಡೋಕ್ಕಾಗಲ್ಲ.
ಓಕೆ.
ಇರೋದನ್ನ ಮಾಡ್ಕೊಂಡು ಎಷ್ಟು ಸಿಗುತ್ತೆ ಅಷ್ಟು ಹೋಗ್ಬೇಕಷ್ಟೆ
ಹ್ಞೂ ಹ್ಞೂ. ಈ ಅಡಿಕೆ ಗಿಡಗಳು ಫಸಲಿಗೆ ಎಷ್ಟು ವರ್ಷಕ್ಕೆ ಬರ್ತವೆ ಅಂತ?
ಸರ್.
ಹ್ಞೂ
ಅವರ ಭೂಮಿ ತಾಕತ್ ಮೇಲೆ ಡಿಪೆಂಡ್.
ಹ್ಞೂ. ಅಂದರೆ
ಒಳ್ಳೆ ತಾಕತ್ತಿದ್ದು TRP ಬಂದ್ಬಿಟ್ಟು ಒಂದು 4-5 ಇತ್ತು ಅಂದರೆ ಭೂಮಿ TRP 3 ವರ್ಷಕ್ಕೆ ಅಡಿಕೆ ಕಡಬೋದು ಸರ್.
ಹ್ಞೂ
3-3.5 ವರ್ಷಕ್ಕೆ ಅಡಿಕೆ ಕಡಬೋದು. ಆ್ಯಕ್ಚುಲಿ ಅದ್ರದ್ದು ಅನುಭವ ನನಗಾಗಿದೆ.
ಹ್ಞೂ ಹ್ಞೂ.
ನನ್ನ ತೋಟಕ್ಕೆ ನಾನು 2 ವರ್ಷ 4 ತಿಂಗಳಿಗೆ ನಾನು ಹುಸೆ ಹೊಡೆದಿತ್ತು.
ಓಕೆ.
ಅಲ್ಲಿ ನಿಮಗೆ ಅಡಿಕೆ ತೋರಿಸಿದೆ ಅನ್ಸುತ್ತೆ ಮೋಸ್ಟ್ಲಿ.
ಹಾಂ, ನೋಡಿದ್ವಿ ನೋಡಿ.
ಅಲ್ಲಿ ನೋಡ್ರಿ, ಅದು 3ನೇ ವರ್ಷ 5ನೇ ತಿಂಗಳಿಗೆ ಅಡಿಕೆ ಬಿಟ್ಟಿದೆ.
ಹೌದು.
ಆ ಥರ ಒಂದು 1200 ಗಿಡದಲ್ಲಿ ಒಂದು 600 ಮ್ಯಾಕ್ಸಿಮಮ್ ಒಂದು 600ರಿಂದ 700 ಗಿಡ ಇದಾವೆ.
ಹ್ಞೂ. ಹಾಗಾದ್ರೆ ಇನ್ನೂ ಒಂದು ವರ್ಷಕ್ಕೆ ಆಗೆಲ್ಲ ಬರೋ ಚಾನ್ಸ್ ಅಡಿಕೆ ಇದು ಮಾಡ್ಬೋದು.
ಮುಂದಿನ ವರ್ಷಕ್ಕೆ ಒಳ್ಳೆ ಅಡಿಕೆ ಕಡುತ್ತೀನಿ. ಆಯ್ತು, ಆ ಉದ್ದೇಶಕ್ಕೆ ಮೊನ್ನೆ ಗೊಬ್ಬರ ಹಾಕ್ಸಿದ್ದೆ ನಾನು ಮತ್ತೆ.
ಗೊಬ್ಬರ ಹಾಕ್ಸಿ.
ಯಾಕಂದ್ರೆ ಈಗ ಒಳ್ಳೆ ಈಲ್ಡಿದೆ, ಒಳ್ಳೆ ಸಖತ್ ಸೈಜ್ ಬರ್ತಾ ಇದೆ, ಒಟ್ಟಾಗಿದೆ.
ಹ್ಞೂ ಹ್ಞೂ.
ಯಾವುದೇ ನೋಡ್ಬೋದು ನೀವು ಫಸ್ಲು ಸೈಜ್ ಬರ್ತಾ ಇದೆ
ಇಲ್ಲ ಬಿಡ್ರಿ, ಒಳ್ಳೆ ಯಾವ್ದೋ ಒಂದು ನಾವು ಅದೇ ಒಂಥರ ಕಾಡಿನಲ್ಲೇ ಬೆಳೆ ಬೆಳೆದಂಗೆ ಅಂತ ಭಾಸ ಆಗುತ್ತೆ.
ಸರ್. ಇದು ಕಾಡೇ ಸರ್, ಇದು ಕಾಡೇ ಇದು.
ಅಷ್ಟು ಚೆನ್ನಾಗಿ ಅನ್ಸುತ್ತೆ, ಅಷ್ಟು ಹಸಿರು.
ನನ್ನ ಕಾಡು ಬೆಳೆಸ್ಬೇಕು ಅನ್ನೋ ಉದ್ದೇಶಕ್ಕೆ ಕಾಡು ಬೆಳೆಸ್ತಾ ಇದ್ದೀನಿ.
<laughs> ಇದೆಲ್ಲ ಏನು ಅಂತ ಇವ್ರು ಅನ್ನೋದು ಗೊತ್ತಾಗ್ಲಿಲ್ಲ.
ನೋಡ್ಬೋದು ನೀವು ನೋಡಿ ಸರ್. ಇದು ಬಂಗಾರ ಸರ್ ಇದು.
ಅಂದ್ರೆ
ಅಂದ್ರೆ ಇಲ್ಲಿ ನಮ್ಮ ಹೊಲದಲ್ಲಿ ನಾನೇ ಗೊಬ್ಬರದ ಫ್ಯಾಕ್ಟ್ರಿ ಓಪನ್ ಮಾಡಿದ್ದೀನಿ.
ಗೊಬ್ಬರ ಫ್ಯಾಕ್ಟ್ರಿ ಅಂದ್ರೆ?
ಅಂದ್ರೆ ಇದು ಗೆಣಸಿನ ಬಳ್ಳಿ.
ಹಾಂ, ಓಕೆ.
ಇದು ಏನಪ್ಪ ಅಂದ್ರೆ ಇಷ್ಟು ಮಟ್ಟ ಬೆಳೆಯುತ್ತೆ, ಕೊಳೆಯುತ್ತೆ, ಬೆಳೆಯುತ್ತೆ, ಕೊಳೆಯುತ್ತೆ.
ಹಾಂ,
ಬೇರೆ ಯಾವ್ದಾರ ನಿಮ್ಮಲ್ಲಿ ಇದ್ರೊಳಗೆ ಪಾತಿಮ್ಮ ಆಗ್ಲಿ ಹುಲ್ಲಾಗ್ಲಿ ಏನಾರ ಕಾಣಿಸ್ತಿದೆಯಾ?
ಇಲ್ಲ, ಏನು ಕಾಣಿಸ್ತಾ ಇಲ್ಲ, ಅದಕ್ಕೆ ಕೇಳಿದೆ ನಾನು.
ಯಾಕೆ ಹೇಳಿ? ಬೇರೆ ಯಾವ ಜಾತಿನೂ ಬಿಡಂಗ್ ಬಿಡಲ್ಲ, ಬೆಳೆಯಕ್ ಬಿಡಲ್ಲ.
ಬೆಳೆಯಕ್ ಬಿಡಲ್ಲ ಇದು.
ನೇರವಾಗಿ ಬಿಸಿಲು ಸಹ ಅದ್ರ ಮೇಲೆ ಭೂಮಿ ಮೇಲೆ ಬೀಳಲ್ಲ.
ಹ್ಮ್ ಹ್ಮ್
ನೇರವಾದ ಮಳೆ ಬಂದ್ರೆ ಸಹ ಭೂಮಿ ಮೇಲೆ ಬೀಳಲ್ಲ.
ಹ್ಮ್
ನಮಗೆ ಹೆಂಗೆ ಹಾಸಿಗೆ ಒದ್ದಿಕೆ ಇರುತ್ತಲ್ಲ, ಭೂಮಿಗೂ ಆ ಥರ ಹಾಸಿಗೆ ಒದ್ದಿಗೆ ಇರಬೇಕು.
ಹ್ಮ್.
ಆವಾಗ ನ್ಯಾಚುರಲ್ ಆಗಿ ಭೂಮಿ TRP ಬಂದ್ಬಿಟ್ಟು 0.3ಗೆ ಬರುತ್ತೆ. ನಾನು 0.5 ಇದೆ ಈಗ.
ಓಕೆ.
ಇನ್ನು 2 ವರ್ಷ ಆದ ನಂತರ 5 3ಗೆ ಬರ್ತೀನಿ ನಾನು.
ಹ್ಮ್
ನೋಡ್ರಿ, ಆ 3 ಬಂದ್ರೆ ಅದನ್ನ ಜಸ್ಟ್ ಇಲ್ಲೇ ನೋಡಿ, ಊಹೆನ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಬಿಡ್ರಿ, <laughs> ನೋಡೋದ ಅದಕ್ಕೆ ಹೇಳ್ತಿದ್ದೀನಲ್ಲ.
ನಾನು ಏನು ಹಾಕಿದ್ದೀನಿ ಸರ್ ಇದಕ್ಕೆ?
ಹ್ಮ್
ಏನು ಹಾಕಿಲ್ಲ. 3-3.5 kg ಮೀನಿನ ಗೊಬ್ಬರ ಹಾಕಿದ್ದೆ ಸ್ಟಾರ್ಟಿಂಗ್.
ಹ್ಮ್ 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 ಹ್ಮ್.
ಅದಾದ ನಂತರ ಮತ್ತೆ ಇವಾಗ ಈಗ ಒಂದು 20 ಡೇಸ್ ಆಯಿತು, ಈಗ ಒಂದು 3-3.5 kg ಹಾಕಿದ್ದೀನಿ ನಾನು.
20 ದಿವಸ. ಹಾಂ.
ಈ ಗೊಬ್ಬರ ಇದಾದ್ರೂ ಬಂದ್ರೆ ಸಾಮಾನ್ಯ ಅದರಿಂದನೇ.
ಹ್ಮ್
ಹೆಂಗೆ ಅಂತ ಹೇಳ್ತೀನಿ ಕೇಳ್ರಿ. ನಾನು ಹಚ್ಚಿರೋದು ಬಡ್ಡಿಗೆ ಇಷ್ಟಿಷ್ಟು ಪೀಸ್ ತಗೊಂಬಂದು ಹಚ್ಚಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಇಷ್ಟಿಷ್ಟು ಪೀಸ್ ತಗೊಂಬಂದು ಹಚ್ಚಿದ್ಕೆ ಫುಲ್ಲು ಕವರ್ ಆಗುತ್ತೆ ನೋಡಿ. ನೀವು ಎಲ್ಲಿ ನೋಡಿದ್ರು ಫುಲ್ ಕವರ್ ಆಗುತ್ತೆ.
ಹೌದು.
ಈ ಥರ ಗೊಬ್ಬರ ಹಾಕ್ಬೇಕು ಅಂದ್ರೆ ಒಂದು ಎಕರೆಗೆ 10 ಲೋಡ್ ತಂದ್ರೂ ಗೊಬ್ಬರ ಹಾಕೋಕ್ಕಾಗಲ್ಲ.
ಹ್ಮ್ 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 ಹ್ಮ್. ಆಗಲ್ಲ. ಹಾಂ,
ಯಾಕೆಂದ್ರೆ ನ್ಯಾಚುರಲ್ ಗೊಬ್ಬರ ಇದು, ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಏನೂ ಇಲ್ಲ.
ಹೌದೌದು.
ಬೆಳೆಯುತ್ತೆ, ಕೊಳೆಯುತ್ತೆ. ಪ್ಲಸ್ ಈ ಗೆಣಸು ಒಳಗಡೆ ಕೊಳೆಯುತ್ತೆ, ಆಮೇಲೆ ಅದಕ್ಕೆ ಇಲೆ ಬಿಡ್ಕೊ ಬರ್ತವೆ, ಹೋಲ್ ಮಾಡ್ಕೊಂಡು ತಿನ್ನುತ್ತೆ.
ಹ್ಮ್ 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 ಹ್ಮ್.
ನಮಗೆ ಬೇಸಾಯ ಆಗುತ್ತೆ, ಕಲ್ಟಿವೇಶನ್, ಫ್ರೀ ಕಲ್ಟಿವೇಶನ್.
ಓ.
ಕಲ್ಟಿವೇಶನ್ ಫ್ರೀ.
ಹ್ಮ್ ಹ್ಮ್
ದುಡ್ಡು ಕೊಟ್ಟು ಟ್ರಾಕ್ಟರ್ ತಕೊಂಬಂದು ಬೇಸಾಯ ಮಾಡ್ಸೋಂಥ ಅವಶ್ಯಕತೆ ಇಲ್ಲ. ಪ್ಲಸ್ ಆಮೇಲೆ ನೋಡಿ, ನೀವು ನೋಡ್ಬೋದು, ನಾನು ಬೇಸಾಯ ಮಾಡ್ಸಿಲ್ಲಲ್ವಾ, ಇಲ್ಲಿ ನೋಡ್ರಿ, ತೆಗೆದ್ರೆ ಭೂಮಿ ಹಿಂಗ್ ಮಣ್ಣು ಸಿಗುತ್ತೆ ನೋಡಿ, ಯಾವ ತರ ಇದೆ ಅಂತ.
ಹ್ಮ್ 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 ಹ್ಮ್. ಹಾಂ ಹಾಂ ಹಾಂ. ಹೌದು.
ನೀನ್ ಬೇಸಾಯ ಮಾಡ್ಸಿರಲ್ಲ ಹೋಗ್ರಿ, ಈ ತರ ಮಣ್ಣು ತೆಗೀರಿ ನೋಡೋಣ, ಸಾಧ್ಯನೇ ಇಲ್ಲ ತೆಗಿಯೋಕೆ.
ಹೌದು, ಅದಕ್ಕೆ.
ಇದು ಕಾಡು, ನಾನು ನೈಸರ್ಗಿಕವಾಗಿ ಕಾಡು ಮಾಡ್ಕೊಂಡಿದ್ದೀನಿ. ನಾನು ಇಡೀ ತೋಟ ಎಲ್ಲ ನೀನು ನೋಡ್ಕೋಬಹುದು, ಪ್ಯೂರ್ ಕಾಡು, ನೈಸರ್ಗಿಕವಾಗಿ ಕಾಡೇ ಆಗಿರೋದು.
ಹ್ಮ್ ಹ್ಮ್. ಈ ಅದೇ ರೀತಿ ನಿಮ್ಮ ಬೆಳೆಗಳಿಗೆ ಈಗ ನ್ಯಾಚುರಲ್ ಆಗಿ ಒಂದು ಅಂಶಗಳು ನಿಮಗೆ ಹೆಲ್ಪ್ ಮಾಡ್ತವೆ ರೈತರಿಗೆ.
ಹೌದು
ಈಗ ರೈತರುಗಳು ಅಂತೇಳಿ ನಾವು ಇದನ್ನ ಯಾವ್ದು ಸರ್ ಅದನ್ನ ಕರೆಯೋದು, ನಾವು ಎರೆಹುಳನ್ ಕರಿತೀವಲ್ಲ ಸರ್, ಅದೇ ಅದೇ ಇವಾಗ ರಾಸಾಯನಿಕ ಗೊಬ್ಬರಗಳು ಹಾಕಿದ್ರೆ ಎರೆಹುಳ ಉತ್ಪತ್ತಿ ಆಗಲ್ಲ ಸರ್, ಅಲ್ವಾ ಸರ್?
ಸರ್, ಇದ್ರೊಳಗೆ ಬೇಕಾದಷ್ಟಿದೆ. ಸಾಯ್ತೆ ಸಾಯ್ತಾವ ಸಾಯ್ತಾವ.
ಹಂಗಾಗಿ ಈ ಮೀನಿನ ಗೊಬ್ಬರ ಏನಾದರೂ ಅದಕ್ಕೆ ಎಫೆಕ್ಟ್ ಮಾಡುತ್ತೆ ಸರ್?
ಅದು ಕ್ಯಾಲ್ಸಿಯಂ, ಅದು ಯಾವುದೇ ಕಾರಣಕ್ಕೆ ಎಫೆಕ್ಟ್ ಮಾಡಲ್ಲ.
ಮಾಡಲ್ಲ.
ಯಾಕೆಂದ್ರೆ ಅದರಲ್ಲಿ ಬೇವಿನ ಹಿಂಡಿ ಇರುತ್ತೆ, ಕೋಳಿದಿರುತ್ತೆ, ಆಮೇಲೆ ಮೀನಿನ ಒಂದು ಬೋನ್ಸ್ ಇದೆಯಲ್ಲ, ಅದು ಪ್ಯೂರ್ ಕ್ಯಾಲ್ಸಿಯಂ.
ಹ್ಮ್ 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 ಹ್ಮ್
ನಮಗೆ ಹೆಂಗೆ ನಾವು ಹಾಲು ಕುಡಿದ್ರೆ, ಹಸಿನ ಹಾಲು ಕುಡಿದ್ರೆ ಕ್ಯಾಲ್ಸಿಯಂ ಬರುತ್ತಲ್ಲ, ಸೇಮ್ ಅದೇ ಥರ ಭೂಮಿಗೆ ಅದು ಕ್ಯಾಲ್ಸಿಯಂ.
ಹ್ಮ್ ಹ್ಮ್
ನೀನು ಯಾವುದೇ ರೋಗ ಇದ್ರೆ ಏನೇ ಇರಲಿ ಅದನ್ನ ಹಾಕ್ರಿ, ಎಲ್ಲಿ ಬೇಕಾದ್ರೆ ನಾವು ಹೇಳ್ಬೋದು, ಗ್ಯಾರಂಟಿ ಕೊಡ್ತೀವಿ ನಾವು.
ಹ್ಮ್
ರೈತರು.
ಹ್ಮ್ ಹ್ಮ್
ಬಟ್ ಈ ಥರ ನನ್ನ ಗಿಡ ನನ್ನ ಕನಸಲ್ಲಿ ನಾನು ಅಂದ್ಕೊಂಡಿಲ್ಲ.
ಹ್ಮ್ ಹ್ಮ್
ನಾನು ಯಾಕಪ್ಪ ಅಂದ್ರೆ ನನ್ನ ಆಗಿರೋ ಅನುಭವದಲ್ಲಿ ಕನಸಲ್ಲಿ ಅಂದ್ಕೊಳಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್.
ಅಷ್ಟು ಹಚ್ಚ ಹಸಿರಾಗಿ ಗಿಡ ಬಂದಿದೆ ಅಂದ್ರೆ ಭಾಳ ಗ್ರೇಟ್ ಸರ್. ನೋಡಿ, ಇದು ಜಸ್ಟ್ ಇದು ಆಲ್ರೆಡಿ ರೋಗ ಬಿದ್ದು ಹೋಗಿರೋಂಥ ಗಿಡ ಇದು.
ಹಾಂ.
ಇಲ್ಲಿ ನೋಡಿ, ಹೌದು, ಇದ್ರ ಸೈಜ್ ನೋಡಿ, ಇದ್ರ ಹೊಟ್ಟೆ ನೋಡ್ರಿ ನೀವು, 3.5 ವರ್ಷದ ಗಿಡ ಸೈಜ್ ನೋಡಿ, ಕೆಳ ನೋಡಿ ನೋಡೋಣ, ಒಂದ್ 2 ಅಡಿ ಸುತ್ತಳತೆ 2 ಅಡಿ ಬರುತ್ತೆ.
ಅದಿದಾ? ಹಾಂ. ಹ್ಮ್. ಹಾಂ ಹಾಂ
ಹೈಟ್ ಬೆಳ್ದಿಲ್ಲ, ಎಷ್ಟೇ ಹೈಟ್ ಇಲ್ಲಿಗೆ ಮುಂದಿನ ವರ್ಷಕ್ಕೆ ಒಳ್ಳೆ ಅಡಿಕೆ ಹಿಡಿಯುತ್ತೆ, 4ನೇ ವರ್ಷಕ್ಕೆ ಒಳ್ಳೆ ಅಡಿಕೆ ಕೆಡುತ್ತೀನಿ.
ಹಾಂ. ಓಕೆ. ಹಾಂ.
ನಮ್ಗೆ ಅದಕ್ಕಿಂತ ಇನ್ನೇನು ಬೇಕಪ್ಪ?
ಹೌದು.
ಕುರೆ ಗೊಬ್ಬರ ಹಾಕಿ ಒಂದು ಚೀಲ ಸುರಿ ನೀನು ಸುರಿದ್ರೆ ಏನಾಗುತ್ತೆ ಅಂದ್ರೆ ಅದು ಈ ವರ್ಷ ಅಲ್ಲ, ಮುಂದಿನಿಂತ ವರ್ಷಕ್ಕೆ ಅದು ಕರಗಿ ಅದು ಲಿಕ್ವಿಡ್ ಆಗಿ ಅದು ಬೇರೆ ಸಿಗಕ್ಕೆ 1 ವರ್ಷ ಬೇಕು.
ಹಾಂ ಹಾಂ. ಹ್ಮ್.
ಜಸ್ಟ್ ಇದು ರೆಡಿ ಫುಡ್, ನೀನು ಹಾಕಿ ಒಂದು ತಿಂಗಳಿಗೆನೆ ಫುಡ್ ಹೋಗ್ತಾರೆ.
ಅದು ಕರಗ್ಬಿಟ್ಟು ಅದಕ್ಕೆ ಚೆನ್ನಾಗಿ ತಲುಪುತ್ತೆ ಬೇರೆಗಳಿಗೆ.
ಹೌದು, 100% ನಮಗೆ ರೆಡಿ ಫುಡ್. ಬಟ್ ರಕ್ತ ಬ್ಲಡ್ಡಿಗೆ ಡೈರೆಕ್ಟ್ ಹಂಗೆ ರಕ್ತನೇ ಕೊಟ್ಟಂಗೆ, ನರಕ್ಕೆ ರಕ್ತನೇ ಕೊಟ್ಟಂಗೆ.
ಹಾಂ, ಹೌದು.
ಹಂಗಾಗಿ ನೋಡಿ, ನೀವು ಎಲ್ಲಾರ ಒಂದು ಚೂರು ಏನಾರ ಚೇಂಜಸ್ ಇದೆಯಾ? ಹಚ್ಚ ಹಸಿರು ಪ್ಯೂರ್ ಕಾಡು.
ನಾನು ಬೇರೆವು ಕೂಡ ನೋಡ್ಕೊಂಬಂದೆ ಹೊಲಗಳು ಬರ್ಬೇಕಾದ್ರೆ, ಬಟ್ ನಿಮ್ಮ ಹೊಲಕ್ಕೂ ಬೇರೆ ಹೊಲಕ್ಕೂ ಸ್ವಲ್ಪ ವಿಶೇಷತೆ ಅನಿಸುತ್ತೆ.
ವಿಶೇಷತೆ ಅಂದ್ರೆ ಸರ್ ನೋಡಿ, ಇಲ್ಲಿ ಕೆಳಗೆ ಸಹ ಭೂಮಿಗೆ ಬಿಸಿಲು ಬೀಳಲ್ಲ, ಮೇಲೇನೂ ಅಷ್ಟೇನೆ.
ಹಾಂ ಹಾಂ. ಅದು ಹೌದು. ಹಾಂ ಹಾಂ. ಹ್ಮ್
ಆಮೇಲೆ ಪಕ್ಕದಲ್ಲಿ ಪಪ್ಪಾಯ ಇದೆ, ಒಳ್ಳೆ ಅದು ಗೊಬ್ಬರ ಆಗುತ್ತೆ ನಮಗೆ, ಒಳ್ಳೆ ನೈಸರ್ಗಿಕ ಕಾಡು.
ಹ್ಮ್.
ನಾನು ಅದ್ರಾಗೆ ಬೆಳಿಬೇಕು ಅಂತ ಭಾಳ ಆಸೆ. ಹಂಗಾಗಿ ನಾನು ಜೀರೋ ಕಲ್ಟಿವೇಶನ್ನು, ಯಾರು ಕಲ್ಟಿವೇಶನ್ ಮಾಡ್ಸಲ್ಲ.
ಹ್ಮ್ ಹ್ಮ್
ಈ ಥರ ಯಾರೋ ಒಬ್ರು ನೋಡಿದ್ದೆ, ಗೆಣಸು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ, ಅಲ್ಲಿ ಹೋಗ್ಬಿಟ್ಟು ಗೆಣಸು ಬಳ್ಳಿ ತಗೊಂಬಂದು ಗೆಣಸು ಹಾಕಿದೆ, ಚೆನ್ನಾಗಿ ಬಂತು.
ಹ್ಮ್.
ನಾನು ಎಷ್ಟೋ ಜನ ಬರ್ತಾರೆ ರೈತರುಗಳೆಲ್ಲ ಕೇಳ್ಕಂತ, ಅವ್ರಿಗೆ ಸ್ವಲ್ಪ ಸ್ವಲ್ಪ ಕಳಿಸ್ತೀನಿ, ನೀವು ಹೋಗಿ ಹಾಕ್ರಿ ನೋಡ್ರಿ, ನೋಡ್ಬಿಟ್ಟು ನೀ ಬೇರೆ ರೈತರಿಗೆ ಹೇಳ್ರಿ, ಭೂಮಿ ಉಳಿಸೋಣ, ಭೂಮಿನ ಹಾಳು ಮಾಡೋದು ಬೇಡ, ಈ ಥರ.
ಹಾಂ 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 ಹಾಂ. ಹೌದಾ? ಹ್ಮ್. ಈಗ ಬೇರೆ ರೈತರೆಲ್ಲ ಹೆಚ್ಚಾಗಿ ಒಂದು ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳೆಲ್ಲ ಹಾಕೋದ್ರ ಕಡೆಗೆ ಗಮನ ವಹಿಸ್ತಾರೆ. ಯಾಕಂದ್ರೆ ಬೇಗ ಅವರಿಗೆ ಬೆಳೆಗಳು ಬಂದ್ಬಿಡ್ಬೇಕು ಅನ್ನೋ ಒಂದು ಆತುರ ತುರಿಲ್ಲ ಅಂತ ತರ ತುರಿಲ್ಲ ಅಂದ್ಕೊಬೋದು ನಾವು.
ಆ ಥರ
ಅಂತ ರೈತರಿಗೆ ನೀವು ಏನಂತ ಹೇಳ್ತೀರಾ ಭದ್ರಣ್ಣನವ್ರು?
ಸರ್ ಏನು ಅಂದ್ರೆ, ಈ ನೋಡಿ ಇಲ್ಲಿ ನಾವು ಅರ್ಜೆಂಟಾಗಿ ನಮಗೆ ಕುಡಿದ ತಕ್ಷಣ ನಿಶೆ ಆಗ್ಬಿಡ್ಬೇಕು, ಹಾಕಿದ ತಕ್ಷಣ ಒಂದು ಗೊನೆ ಇರೋದು ಮೂರು ಗೊನೆ ಆಗ್ಬಿಡ್ಬೇಕು.
<laughs>
ಜಸ್ಟ್ ತಾತ್ಕಾಲಿಕ.
ಅದ್ಕ
ನಮಗೆ ಫ್ಯೂಚರಲ್ಲಿ ಲೈಫ್, ಈ ಫ್ಯೂಚರ್ ಬೇಕು.
ಹ್ಮ್ ಹ್ಮ್
ಹೆಂಗಪ್ಪ ಅಂದ್ರೆ ನಾವು ಯಾವ್ದಾರ ಒಂದು ಕುಡಿದ್ವಿ ಅಂದ್ರೆ ಅಟ್ಲೀಸ್ಟ್ ಒಂದು 24 ಅವರ್ಸ್, 24 ಗಂಟೆ ಅದು ಒಳ್ಳೆ ಕೆಲಸ ಮಾಡ್ಬೇಕು.
ಹೌದೌದು.
ಇದು ಅಷ್ಟೇ, ಆರ್ಗಾನಿಕ್ ಅಂತ ಬಂದ್ರೆ 24 ಗಂಟೆ ಕೆಲಸ ಮಾಡುತ್ತೆ, ಏಕ್ದಮ್ ತೆಗ್ದು ಬಿಸಾಕಲ್ಲ.
ಹ್ಮ್ ಹ್ಮ್
ನಿನಗೆ ಹಾಕಿದ್ನಪ್ಪ ನಾಳೆಗೆ ನಾನು ರಿಸಲ್ಟ್ ಬೇಕು ಅಂದ್ರೆ ಸಿಗಲ್ಲ, ಒಂದ್ 2-3 ತಿಂಗಳು ಕಾಯ್ಬೇಕು.
ಹ್ಮ್
ಯಾಕಂದ್ರೆ ಲೇಟ್ ಆದ್ರೂ ಬಾಳಿಯ ಆ ಥರ ಬರುತ್ತೆ.
ಹ್ಮ್ ತಾಳಿದವನು ಬಾಳೆಯ ಅನ್ನೋ ಥರ ಆಯ್ತು. ಅದೇ ರೀತಿ ಇಲ್ಲಿ ನಾನು ಗಮನಿಸಿದೆ, ಈ ತರ ಪಪ್ಪಾಯಿಗಳು ನಿಮ್ಮಲ್ಲಿ ಹಣ್ಣಾಗಿರುತ್ತೆ, ಅದು ಚೆನ್ನಾಗಿರ್ತಾವ ಅನ್ಸುತ್ತೆ. ಅಂತವೆಲ್ಲ ಪಪ್ಪಾಯ ಹಣ್ಣುಗಳು ಹಂಗೆ ಬಿಟ್ಟಿದಿರಲ್ಲ.
ಅದು ಇದರಿಂದ ಏನಾಗ್ತದೆ, ಅದು ಕೊಳೆಯುತ್ತೆ, ರಸ ಕೆಳ ಭೂಮಿ ಒಳಗೆ ಇಳಿಯುತ್ತಲ್ವಾ, ಅದು ಪೊಟ್ಯಾಷಿಯಂ, ಅದು ಪೊಟ್ಯಾಶ್ ಕ್ಯಾಲ್ಸಿಯಂ ಅದು.
ಹಾ, ಇವೆಲ್ಲ. ಹಾ, ಇದು ಮತ್ತೆ ಮರ ಇದ್ ಮರ.
ಇಲ್ಲ ಇಲ್ಲ ಇಲ್ಲ, ನನ್ನ ಅಂತರ ವೇಸ್ಟ್, ಆ ಥರ ಉಳುಕ ಇರ್ತಾವಲ್ಲ ಅವೆಲ್ಲ ವೇಸ್ಟ್ ಅದು.
ಹಾ, ಓಕೆ. ಹಾ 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 ಹಾ.
ಅದು ನೀವು ನೋಡಿ ಈ ಥರ ಇದ್ದದ್ದ ಇದು ಕಿತ್ತಾಕ್ತಿವಿ, ಇದನ್ನ ಕಟಿಂಗ್ ಮಾಡಲ್ಲ ಅವರು. ಕಿತ್ ಭೂಮಿಗೆ ಹಾಕಿದ್ರೆ ಭೂಮಿಗೆ ಒಳ್ಳೆ ರಸ ಇಳ್ಕೊಳ್ಳುತ್ತೆ.
ಅದೊಂದು ನ್ಯಾಚುರಲ್ ಗೊಬ್ಬರ ತರ.
ಹೌದು, ಅದು ಲಿಕ್ವಿಡ್, ನ್ಯಾಚುರಲ್ ಲಿಕ್ವಿಡ್ ಅದು.
ಹ್ಮ್
ಹಣ್ಣು ತಿಂದಾಗ ಲಿಕ್ವಿಡ್ ಅಲ್ವಾ ಅದು, ಆ ಥರ ಲಿಕ್ವಿಡ್ ಚೆನ್ನಾಗಿ ಸಿಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ನೀವು ನೋಡಿ ಯಾವುದೇ ನೋಡ್ಕೊಂಬನ್ರಿ, ಇಲ್ಲಿ ಭೂಮಿ ಒಳಗೆ ನಮ್ಮ ಕಾಲಿಡಕ್ಕೆ ಹೆದರ್ತಾರೆ. ನಾವ್ ಇದುವರೆಗೂ ಚಪ್ಪಲಿ ಹಾಕೊಂಡು ಓಡಾಡಲ್ಲ ಇದ್ರೊಳಗೆ, ಯಾಕಂದ್ರೆ ಇದು ಹಸು ತಿನ್ನುತ್ತೆ.
ಹೌದು. ಹಾ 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 ಹಾ
ಇದರಿಂದ ನೋಡಿ ಈ ಬಳ್ಳಿಯಿಂದ ಹಾಲು ಬರುತ್ತೆ.
ಹ್ಮ್ ಹೌದು, ಒಂಥರ ಲಿಕ್ವಿಡ್ ತರ.
ಹಾ, ಲಿಕ್ವಿಡ್ ಹಾಲು, ಹಾಲು ಅಂದ್ರೆ ನಾರಿನಂಶ ಮತ್ತೆ ಹಾಲಿನಂಶ ಇದ್ರೊಳಗಿರುತ್ತೆ ನೋಡಿ.
ಹಾ ಹಾ ಹೆಚ್ಚ. ಹಾ, ಹೌದು, ಹಾಲ್ ತರನೇ ಐತೆ.
ಹಾ, ಹಾಲು ತರ ಬರುತ್ತೆ, ಪ್ಲಸ್ ನಾರಿನಂಶ ಇರುತ್ತೆ.
ಹಾ
ಭೂಮಿಗೆ ಈ ತರ ಸೊಪ್ಪು ಕೊಳೆಯುತ್ತೆ, ಕೊಳತ್ ಬೀಳುತ್ತೆ.
ಹ್ಮ್ ಹೌದು.
ಒಂದ್ ಇಂಚ್ ಬಿದ್ರೆ ಸಾಕು, ಭೂಮಿ ಪೂರ್ತಿ ಒಂದ್ ಇಂಚ್ ಬಿದ್ರೆ ಒಂದು 100 ಲೋಡ್ ಗೊಬ್ಬರ ಇರುತ್ತೆ ಕೆಪಾಸಿಟಿ.
ಹ್ಮ್ ಹ್ಮ್ ಹ್ಮ್
ಖರ್ಚೇ ಇಲ್ಲ, ನೀನು ಅದಕ್ಕೇನು ಗೊಬ್ಬರ ಕೊಡಂಗಿಲ್ಲ, ನೀರೊಂದು ಅಡಿಕೆ ಗಿಡಕ್ಕೆ ಕೊಡ್ತೀಯ, ಅದ್ರ ಜೊತೆಗೆ ಅದು ಕೊಡ್ಕೊಳ್ಳುತ್ತೆ ಅಷ್ಟೆ, ಬೇರೆ ಏನು ಬೇಕಾಗಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್
ಕಂಟಿನ್ಯೂಷನ್ ಒಂದು ಮಾಡ್ಬೇಡಪ್ಪ, ನಿನ್ನ ಸಾಯೋ ತನಕ ನಾನು ನಿನ್ನ ಕಾಪಾಡ್ತೀನಿ.
ಹ್ಮ್ ಹ್ಮ್ ಕಾಪಾಡ್ತೀನಿ.
ಒಂದು ವರ್ಷ 2 ವರ್ಷ ನೀನು ಸಾಕಿದ್ರೆ ಅದು ಅಡಿಕೆ ಇರೋ ತನಕನೂ ಅದು ಗೊಬ್ಬರನೇ ಹಾಕ್ಸ್ಕೊಳಲ್ಲ, ಅದೇ ಬೇಕಾದಷ್ಟು ಗೊಬ್ಬರ ಮಾಡ್ಕೊಡುತ್ತೆ.
ಹ್ಮ್ ಸರಿ.
ಫ್ರೀ ಉಳಿಮೆ, ಫ್ರೀ ಗೊಬ್ಬರ, ಖರ್ಚಿಲ್ಲ, ಔಷಧಿ ಹೊಡೆಯಂಗಿಲ್ಲ, ಒಂದು ಕಳೆ ತೆಗಿಯಂಗಿಲ್ಲ.
ಹ್ಮ್ ಹ್ಮ್
ಔಷಧಿ ಹೊಡೆಯೋ ಖರ್ಚು ಅಂದ್ರೆ ಸುಮಾರು ವರ್ಷಕ್ಕೆ 4-5 ಸಾವಿರ ಔಷಧಿ ಹೊಡಿತಾರೆ.
ಹ್ಮ್
2 ರೌಂಡ್ ಅಪ್ಗಳು ತಗೊಂಬಂದು 4-4-5 ಸಾವಿರ ಅದು ಉಳಿಯುತ್ತೆ, ಕೂಲಿ ಉಳಿಯುತ್ತೆ.
ಹ್ಮ್ ಇಲ್ಲಿ ಯಾವುದೇ ಕರಿಕೆ ಏನು ಬೆಳೆಯೋದೇ ಇಲ್ಲ.
ಸರ್ ನೀವು ಇದ್ರೊಳಗೆ ಏನಾರು ತೋರ್ಸ್ಕೊಡಿ ಅಂತ ನಾನು ನಿಮಗೆ ಕೇಳ್ತಾ ಇದ್ದೀನಿ.
ಅದೇ ಅದನ್ನ ನಾವು ಅದನ್ನ ಕೇಳ್ತಾ ಇರೋದು.
ನೋಡ್ರಿ, ಇದ್ರೊಳಗೆ ಏನಾರು ಇದೆಯಾ ನಿಮ್ಗೆ?
ಇಲ್ಲ ಸರ್, ಹುಡುಕಿದ್ರೆ ಸಿಗ್ತಾ ಇಲ್ಲ ಬಿಡ್ರಿ.
ಈ ಬಳ್ಳಿ ಬಿಟ್ರೆ ಬೇರೆ ಏನು ಸಿಗಲ್ಲ, ಬಳ್ಳಿ ಕಸ ಕಡ್ಡಿ, ಬಳ್ಳಿ ಕಸ ಕಡ್ಡಿ ಅಷ್ಟೆ
ಹಾ ಹ್ಮ್ ಹ್ಮ್ ಮತ್ತೆ ಆ ಬೆಳೆಗಳಿಗೆ ಏನು ಇದು ತೊಂದರೆ ಮಾಡಲ್ಲ.
ಸರ್. ಇದ್ರೋದ್ರಿಂದ ಬೆಳೆಗೆ ಇನ್ನೂ ಅನುಕೂಲತೆ ಆಗುತ್ತೆ ಹೊರತು ಹಾನಿ ಅಂತೂ ಆಗಲ್ಲ.
ಹಾ ಹಾ ಹಾ
ಯಾಕೆಂದ್ರೆ ನೋಡ್ರಿ, ಈಗ ಜಸ್ಟ್ ಇಲ್ಲೇ ನೋಡೋಣ, ಇಲ್ಲಿ ಬಳ್ಳಿ ಇದೆಯಲ್ಲ, ಇದು ಪಪ್ಪ ಏನಾರು ಕಡಿಮೆ ಆಗಿದೆಯಾ?
ಇಲ್ಲ ಇಲ್ಲ, ಕಡಿಮೆ ಆಗಿಲ್ಲ.
ನಾನು ಅದಕ್ಕೇನಾರ ಬೇರೆ ಹಾಕಿದ್ದೀನ?
ಹ್ಮ್
ಇಲ್ಲ. ಇದು ನೋಡ್ರಿ, ಇದು ಅಷ್ಟೇನೆ.
ಅದು ಏನಾಗಿದೆ, ಚೆನ್ನಾಗಿದೆ.
ಇದು ಒಂಬಾಳೆ ಎಷ್ಟು ಯಾವಾಗ ಬರುತ್ತೆ ಸರ್ ಇದು?
ಮುಂದಿನ ವರ್ಷಕ್ಕೆ ಏನಾರ ಟ್ರೈ, ಮುಂದಿನ ವರ್ಷಕ್ಕೆ ಸಾಮಾನ್ಯ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಹಾಂ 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 ಹಾಂ
ಯಾಕಂದ್ರೆ ಈ ವರ್ಷ ಹಿಡಿದಿದೆಯಲ್ಲ, ಮುಂದಿನ ವರ್ಷಕ್ಕೆ ಒಂದು ಸ್ವಲ್ಪ 4 ಕಾಯಿ ಬಿಡುತ್ತೆ. ಕೆಲವೊಂದು ಕಾಯಿ ಆಗಿದಾವೆ, ಕೆಲವೊಂದು ಇದಾವೆ ಇನ್ನು ಭಾಳ.
ಹ್ಞೂ
ನೋಡ್ರಿ ಇಲ್ಲಿ ನೋಡ್ರಿ, ಇದು ಆಲ್ಮೋಸ್ಟ್ ಅದು 4 ಗಣ್ಣಿಗೆ ಬಿಟ್ಟುತ್ತಿದ್ದು ಗಿಡ.
ಹ್ಞೂ
ಒಳ್ಳೆ ಸೈಜ್ ಬಂತು.
ಹಾಂ ಹಾಂ
ಇದು 7ನೇ ಕುಂಚಿಗೆ, 7ನೇ ಗೊನೆ ಇದು.
ಏಳನೇ ಗೊನೆ.
ಇದು 7ನೇ ಗೊನೆ.
ಹಾಂ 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 ಓಕೆ.
ಆಲ್ಮೋಸ್ಟ್ ಇದು ನಿಲ್ಕೊಳ್ಳುತ್ತೆ. ಯಾಕಂದ್ರೆ ಸ್ಟಾರ್ಟಿಂಗ್ ಇಲ್ಲಿಂದ ಹೊಡೋತು 1 2 3 4 5 6, ಇದು 7ನೇ ಗೊನೆ.
ಹಾಂ ಹಾಂ
ಇದು ನಿಲ್ಲುತ್ತೆ. ಸೈಜ್ ನೋಡ್ರಿ ಹೊಟ್ಟೆ ಈ ಕಡೆ ಹಿಂದ್ಗಡೆಗೆ ಈ ಥರ ಇಲ್ಲಿ ನೋಡಿ.
ಹ್ಞೂ
ಯಾವುದೇ ರೀತಿ ಮತ್ತು ಅದಕ್ಕೇನು ಮಾಡಿಲ್ಲ ನಾನು, ಆಯಿತಾ. ನಿಮ್ಮ ಹಿಂದ್ಗಡೆ ಪಪ್ಪಾಯಿ ನೋಡಿ, ಅದು ಅಷ್ಟೇ ಹೇಗಿದೆ ಹೇಳಿ.
ಹ್ಞೂ ಹ್ಞೂ
1 ಕ್ವಿಂಟಲ್ ಬರುತ್ತೆ ಅದು, 1 ಕ್ವಿಂಟಲ್ ಬರುತ್ತೆ.
ಇದು ಹಾಂ ಹಾಂ
5 ರೂಪಾಯಿ ಕೆಜಿ ಕಟ್ಕೊಳ್ರಿ ಸಾಕು ನಮಗೆ ಅಲ್ವಾ.
ಅದ್ಭುತ ಬಿಡ್ರಿ. ಹಾಂ ಹಾಂ ಹೌದು ಹೌದು.
ನಾವು ಮತ್ತೆ ಬೇರೆ ಯಾವುದು ಹಾಕಿಲ್ಲ, ಅದು ಮೀನಿನ ಗೊಬ್ಬರ ಒಂದೇ. ಈ ವರ್ಷಕ್ಕೆ 2 ಸರಿ ಹಾಕ್ಬಿಟ್ರೆ ಒಂದು 3-3 kg ಸಾಕು ಸರ್.
ಹ್ಞೂ ಒಂದು ಗಿಡಕ್ಕೆ ಎಷ್ಟು ಹಾಕ್ತೀರಿ? ಹ್ಞೂ
ನಾನು ಫಸ್ಲೇ ಬಿಟ್ಟಿಲ್ಲ, ಆದ್ರೂ 3.5-4 kg ಹಾಕಿದ್ದೀನಿ.
ಒಂದು ಅಡಿಕೆ
ಫಸ್ಲು ಏನಾರ ಬಿಟ್ಟು ಅಂದ್ರೆ 5 kg ಮೇಲೆ ಹಾಕ್ತೀನಿ ನಾನು.
5 kg ಮೇಲೆ.
5-6 kg ಹಾಕ್ತೀನಿ. ಯಾಕೆ ಗೊತ್ತಾ? 6 kg ಹಾಕಿರಲಿ 10 kg ಜಾಸ್ತಿ ಕೊಡುತ್ತೆ ನನಗೆ
ಹೆಚ್ಚು ಜಾಸ್ತಿ ಹಾಕಿದ್ರೆ ಏನು ತೊಂದರೆ ಇಲ್ಲ. ಹಾಂ ಹಾಂ
ಸರ್. ಮಗು 1 ಲೀಟ್ರ್ ಹಾಲು ಕುಡಿಯುತ್ತೆ ಅಂದ್ರೆ ಖುಷಿಯಿಂದ ಕುಡಿಸ್ಬೇಕು ಸರ್.
ಹಾಂ ಹಾಂ
ಇಲ್ಲೇ 1 ಲೀಟ್ರ್ ಕುಡಿಬೇಡ ಕಣ ಅಂದ್ರೆ ಅವ್ನು ಡೌನ್ ಆಗ್ತಾನೆ. ಕುಡಿಬೇಕು, ಚೆನ್ನಾಗಿರುತ್ತೆ, ಪೌಷ್ಟಿಕವಾಗಿರುತ್ತೆ, ಒಳ್ಳೆ ಆಹಾರ ಅದು, ಕೆಟ್ಟದ್ದೇನಲ್ಲ.
ಇದು ಪಪ್ಪಾಯಿಗೆ ಎಷ್ಟು kg? ಅದು ಸಪ್ರೇಟ್ ಹಾಕ್ತೀರಾ
ಏನಿಲ್ಲ ಏನಿಲ್ಲ, ಅಡಿಕೆ ಗಿಡಕ್ಕೆ ಹಾಕಿದ್ರೆ ಸಾಕು. ನೀವು ಪಪ್ಪಾಯಿಗೆ ಹಾಕಂತ ಅವಶ್ಯಕತೆನೇ ಇಲ್ಲ.
ಅಷ್ಟೇ?
ಆದ್ರೆ ಬೇರ್ ಬಂದ್ಬಿಟ್ಟು ಫುಲ್ ಇರ್ತದೆ,
ಅದೆಲ್ಲ ಅಬ್ಸರ್ವ್ ಆ ಕಡೆ ಎಲ್ಲ ಮಾಡುತ್ತೆ.
ಎಲ್ಲ ಅಬ್ಸರ್ವ್ ಮಾಡ್ತಾ ಇರುತ್ತೆ. ನಾವು ಏನು ಅಡಿಕೆ ಗಿಡಕ್ಕೆ ಹಾಕಿದ್ರು 70% ಪಪ್ಪಾಯಿಗೆ ಹೋಗುತ್ತೆ ಸರ್.
ಭದ್ರಣ್ಣವ್ರೆ, ಈ ಪಪ್ಪಾಯಿನ ನೀವು 2 ಎಕರೆಯಲ್ಲಿ ಬೆಳೆದಿದ್ದೀರಿ.
ಹೇಳಿ
ಇದರಿಂದ ನಿಮಗೆ ಎಷ್ಟು ಖರ್ಚು ಮಾಡಿದ್ರಿ ಮತ್ತೆ ಇದರಿಂದ ಬಂದಂತ ಲಾಭ ಅಥವಾ ನಷ್ಟಗಳ ಬಗ್ಗೆ ಹೇಳ್ತೀರಾ?
ಸರ್. ಒಂದು 1 ಲಕ್ಷ ರೂಪಾಯಿ ಅವರೇಜ್ ಖರ್ಚು ಮಾಡಿರ್ಬೋದು.
ಹ್ಮ್
ಈಗ ಆಲ್ರೆಡಿ ಒಂದು 3 ಕಟಿಂಗಿಗೆ ಒಂದು 70,000 ದುಡ್ಡು ಬಂದಿದೆ.
ಹ್ಮ್ ಹ್ಮ್
ಇನ್ನು ಈಲ್ಡ್ ಬೇಕಾದಷ್ಟು ಈಲ್ಡ್ ಇದೆ. ರೇಟ್ ಏನಾರು ಸಿಕ್ಕಿದ್ರೆ ಒಳ್ಳೆ ದುಡ್ಡು ನೋಡ್ತೀವಿ.
ಹ್ಮ್
ರೇಟ್ ಸಿಗಲಿಲ್ಲ ಅಂದ್ರೆ ಖರ್ಚು ಮಾಡೋ ದುಡ್ಡಂತೂ ಬಂದಿರುತ್ತೆ.
ಮೊದಲು ಕಟಾವು ಮಾಡಿದಾಗ ನಿಮಗೆ ಎಷ್ಟು kg ಸಿಕ್ಕಿತ್ತು ಅಂತ ಏನಾದ್ರು ಸ್ವಲ್ಪ?
1.5 ಟನ್ ಸಿಕ್ಕಿತ್ತು ಫಸ್ಟ್, ಒಂದು ಸಿಂಗಲ್ ಕಟ್ ಮಾಡಿದರು.
ಹಾಂ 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 ಹಾಂ
ಸೆಕೆಂಡ್ ರೌಂಡ್ ಬಂದ್ಬಿಟ್ಟು 2.5 ಟನ್ ಸಿಕ್ಕಿತ್ತು.
ಹ್ಞೂ
ಮೂರನೇದು 4 ಟನ್ ಸಿಕ್ಕಿದೆ. ಆಲ್ಮೋಸ್ಟ್ ನಮಗೆ ದುಡ್ಡು ಬಂದಿದೆ ಪಪ್ಪಾಯ್ದು.
ಪಪ್ಪಾಯಿ ಬೆಳೆಯಿಂದ ನಿಮಗೆ ನಷ್ಟ ಏನು ಆಗಿಲ್ಲ ಕೃಷಿಯಿಂದ?
ಸಾವಯವ
ಒಟ್ಟು ನಿಮಗೆ ನಷ್ಟ ಯಾವುದೇ ರೀತಿ ಆಗಿಲ್ಲ.
ಏನಿಲ್ಲ ಸರ್, ಏನು ನಷ್ಟ ಆಗಿಲ್ಲ.
ಹಾಂ ಹಾಂ
ನಷ್ಟ ಆಗೋಕ್ಕೂ ಅಂತ ಚಾನ್ಸಸ್ ಇಲ್ಲ. ಯಾಕಂದ್ರೆ ನಾವು ಏನು ಕೆಮಿಕಲ್ ಯಾವುದು ಹಾಕಿಲ್ಲ, ಬರೀ ಆರ್ಗಾನಿಕ್ ಮಾಡೋದ್ರಿಂದ ಏನಂತ ತೊಂದರೆ ಇಲ್ಲ.
ಹಾಂ
ಇದರಲ್ಲಿ ಇರತಕ್ಕಂಥದ್ದು ಏನಾರ ಬಂದ್ರೆ ಹೆಚ್ಚಿನ ಲಾಭನೇ ನೋಡ್ತೀವಿ ಹೊರತು ನಷ್ಟ ಅಂತೂ ನೋಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ನಾವು ಖರ್ಚು ಮಾಡೋ ದುಡ್ಡೆಲ್ಲ ಬಂದೋಗಿದೆ, ಬಂದಿದೆ, ಏನು ಸಮಸ್ಯೆ ಇಲ್ಲ.
ಬಂದಿದೆ.
ಆಲ್ರೆಡಿ ಒಂದು 70-80 ಸಾವಿರ ನೋಡಿದ್ದೀನಿ, ಅಂತ ಸಮಸ್ಯೆ ಏನಿಲ್ಲ.
ಹಾಂ ಸರಿ. ಹಾಂ ಹಾಂ
ಈ ನೋಡ್ಬೋದು. ನಮಗೆ ಇದು ಇಂಪಾರ್ಟೆಂಟ್ ಪಪ್ಪಾಯಿಗಿಂತ ಈಗ ಅಡಿಕೆ.
ಹ್ಮ್ ಹ್ಮ್ ಹ್ಮ್. ಒಂಬಳೆ ನೋಡಿ ಎಷ್ಟು ಚೆನ್ನಾಗಿ ನೋಡೋದಕ್ಕೆ ಖುಷಿ ಅನ್ಸುತ್ತೆ.
3.5 ವರ್ಷದ ಒಂಬಾಳೆ ಈ ಕಡೆ ಹಂಗೆ ಒಟ್ಟಾಗಿದೆ.
ಹಾ ಹಾ ಹಾ
ಬಟ್ ಏನಂದ್ರೆ ಮುಂದಿನ ವರ್ಷಕ್ಕೆ ಒಳ್ಳೆ ಅಡಿಕೆ ಬಿಡುತ್ತೆ.
ಸರಿ.
ಅದೇ ಉದ್ದೇಶಕ್ಕೆ ನೆರಳಾಗ್ಲಿ ಪ್ಲಸ್ ಒಳ್ಳೆ ಫಲವತ್ತತೆ ಬರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ.
ಹ್ಮ್. ಈ ಸಾವಯವ ಕೃಷಿನ ನೀವು ಅನುಸರಿಸಿ ಒಳ್ಳೆ ಗಿಡಗಳನ್ನು ಬೆಳೆಸಿದ್ದೀರಿ, ಒಳ್ಳೆ ಅದರಿಂದ ಆದಾಯ ಪಡೆದಿದ್ದೀರಾ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹೌದೌದು.
ಈ ಸಾವಯವ ಕೃಷಿ ಬಗ್ಗೆ ನಮ್ಮ ರೈತ ಮಿತ್ರರಿಗೆ ಏನಾದರೂ ನೀವು ಹೇಳ್ತೀರಾ ಅಂತ?
ಹ್ಞೂ ನಾನು ಹೇಳೋದೇನಪ್ಪ ಅಂದ್ರೆ ಆದಷ್ಟು ಫರ್ಟಿಲೈಸರ್ ಕಡಿಮೆ ಮಾಡಿ, ಈ ಮತ್ತು ಕೆಮಿಕಲ್ ಅಂದರೆ ರೌಂಡಪ್ಪು ಇವನ್ನೆಲ್ಲ ಹೊಡೆಯೋದು, ಭೂಮಿ ಕಳೆನಾಶಕ ಹೊಡೆಯೋದು ಕಡಿಮೆ ಮಾಡ್ರಿ.
ಹ್ಮ್ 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 ಹ್ಮ್. ಈ ಕಳೆನಾಶಕಗಳು ಅವೆಲ್ಲ.
ಆದಷ್ಟು ಈ ಥರ ಕಾಡು ಬೆಳೆಸಿ.
ಹ್ಮ್.
ಕಾಡು ಅಂದರೆ ಏನು, ನೀವು ಗಿಡ ಗೆಂಟೆ ಬೆಳೆಸಿ ಅಂತ ಹೇಳ್ತಿಲ್ಲ, ಈ ಒಂಥರ ಒಳ್ಳೆ ಯಾವ್ದಾರ ಗೆಣಸಿನ ಬಳ್ಳಿ, ಯಾವ್ದಾರ ಡಯಾಂಚ ಇವೆಲ್ಲ ಇರ್ತಾವಲ್ಲ, ಇವನ್ನೆಲ್ಲ ಹಾಕೊಂಡು ಭೂಮಿನ ಫಲವತ್ತತೆ ಮಾಡ್ಕೊಳ್ರಿ.
ಇದೇ ಗೊಬ್ಬರ. ಹ್ಮ್
ಆದಷ್ಟು ಕಲ್ಟಿವೇಶನ್ ಕಡಿಮೆ ಮಾಡಿ, ಕಳೆನಾಶಕ ಹೊಡಿಬೇಡ್ರಿ.
ಹ್ಮ್ ಹ್ಮ್
ಆವಾಗ ಭೂಮಿ ಚೆನ್ನಾಗಿರುತ್ತೆ.
ಹ್ಮ್
ನಾವೇನು ಉಳಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಕೊನೆಯ ಪಕ್ಷ ಭೂಮಿ ಉಳಿಸ್, ಅದು ಉಳಿದ್ರೆ ನಾವು ಆರೋಗ್ಯ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಅದು ಆರೋಗ್ಯಕ್ಕಿತ್ತು ಅಂದರೆ ನಾವು ಸಹ ಆರೋಗ್ಯವಾಗಿರ್ತೀವಿ. ಅದರಿಂದ ಒಳ್ಳೆ ಬೆಳೆ ಸಿಗುತ್ತೆ.
ಹ್ಮ್
ನೀವು ತಿಂದು ನೋಡ್ಬೋದು, ಒಳ್ಳೆ ಸ್ವೀಟ್ ಇದೆ ಹಣ್ಣು.
ಹ್ಮ್ ಹ್ಮ್.
ಯಾಕೆಂದ್ರೆ ಭೂಮಿ ಆರೋಗ್ಯ ಚೆನ್ನಾಗಿದ್ರೆ ಅದು ಸಹ ಆರೋಗ್ಯವಾಗಿ ಬರುತ್ತೆ. ನೋಡಿ, ಯಾವ್ದಾರ ನೋಡ್ಕೊಂತ ಬಂದ್ರೆ ಕಾಲಿಡಕ್ಕೆ ಒಂಥರ ಭಯ ಆಗುತ್ತೆ. ಬಟ್ ಭಯ ಪಡೋ ಅಂಥದ್ದು ಅವಶ್ಯಕತೆ ಏನಿಲ್ಲ.
ಹೌದು.
ಒಳ್ಳೆ ಗೊಬ್ಬರ ಇದೆಲ್ಲ. ನೋಡಿ, ನಮ್ಮ ಹಸು ತಿಂತವೆ ಚೆನ್ನಾಗಿ, ಹಸು ಎಲ್ಲ ಓಡಾಡ್ತವೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲಿ ನೋಡಿ ಯಾವ ಥರ ಓಡಾಡಿದಾವೆ ಅಂತ. ಇಲ್ಲೇ ಹಸು ಕಟ್ಕೊಂಡಿದ್ದೀನಿ.
ಇಲ್ಲಿ ಹಸುಗಳು ಮೇಯ್ತಾ ಇದ್ವು ಆಗ್ಲೇ ನಾವು ಬಂದಾಗ.
ಆಲ್ರೆಡಿ ಮೇಯ್ತಾ ಇರ್ತಾವೆ, ಬರ್ತವೆ, ಹೊಟ್ಟೆ ಹಸ್ದಾಗ್ ಬರ್ತವೆ, ಮೇಯ್ತವೆ, ಹೋಗ್ತವೆ, ಮಲ್ಕೊಂತವೆ.
ಹ್ಮ್
ನಾವನ್ನೇನು ಕಟ್ಟಾಕಲ್ಲ ಜಾಸ್ತಿ, ನೈಟ್ ಮಾತ್ರ ಒಳಗೆ ಕೂಡ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಬಿಟ್ಟರೆ ಏನಿಲ್ಲ. ಅದು ಮೇಜರ್ ನಾವು ಕೊಡ್ತಕ್ಕಂಥ ಫುಡ್ ಚೆನ್ನಾಗಿರ್ಬೇಕು.
ಹೌದು.
ನೀವೇನು 10 kg ರಾಸಾಯನಿಕ ಕೊಡೋ ಬದಲು 3 kg organic ಕೊಡ್ರಿ.
ಹ್ಮ್
ಲೇಟ್ ಆದ್ರೂ ಲೇಟೆಸ್ಟಾಗಿ ಬರುತ್ತೆ, ಭೂಮಿ ಫಲವತ್ತತೆ ಚೆನ್ನಾಗಿರುತ್ತೆ, ಒಳ್ಳೆ ಬೆಳೆ ಕಾಣ್ಬೋದು.
ಹ್ಮ್.
ಆಲ್ಮೋಸ್ಟ್ ಸಾಕ್ಷಿನೇ ಇಲ್ಲಿದೆ, ನೋಡ್ಬೋದು ನೀವು,
ಹೌದು, ನೋಡ್ಬೋದು ಇಲ್ಲಿ ವೀಕ್ಷಕರೇ, ದಯವಿಟ್ಟು ಬರ್ರಿ ಇಲ್ಲಿ. ಇದು ನೋಡ್ರಿ, ಇದು ಎಷ್ಟು ಚೆನ್ನಾಗಿ ಗಿಡವೇ ಬಾಗುವಷ್ಟು ಅದ್ಭುತವಾಗಿ ಫಲ ಬಂದಿದೆ, ಬೆಳೆ ಬಂದಿದೆ.
ಬೆಳೆ ಬಂದಿದೆ.
ಅದಕ್ಕೆ ಇವ್ರು ಬಳಸಿರೋಂಥ ಯಾವುದೇ ರೀತಿಯ ರಾಸಾಯನಿಕಗಳು ಕಾರಣ ಅಲ್ಲ, ನೈಸರ್ಗಿಕವಾಗಿ ಬೆಳೆದಿದ್ದಾರೆ. ನಾವು ಇವಾಗ ಯಾಕೆ ನಾವು ಅಂದ್ರೆ ಭೂಮಿ ಬರೀ ನಮ್ಮ ಅದರಿಂದ ಕಿತ್ಕೊಳ್ಳೋದು ಮಾತ್ರ ಅಲ್ಲ, ನಾವು ಎಲ್ಲ ಈಗಿನ ರೈತರಾಗಿರ್ಬೋದು ಈ ಒಂದು ವ್ಯಾಪಾರ ಮನೋವೃತ್ತಿಯಿಂದ ನಾವು ಬಿಡುಗಡೆ ಆಗಬೇಕು. ಅವು ಆ ಮಣ್ಣಿಗೆ ಎಷ್ಟು ಗೌರವ ಕೊಡ್ತೀವೋ ಅದು ಕೂಡ ನಮಗೆ ಅಷ್ಟೇ ಗೌರವ ಕೊಡುತ್ತೆ ಅನ್ನೋದಕ್ಕೆ ನಮ್ಮ ಭದ್ರಣ್ಣನವ್ರು ಬೆಳೆದಿರೋಂಥ ಈ ಸುಂದರವಾದ ತೋಟವನ್ನು ನೋಡಿದ್ರೆ ಕೂಡ ನಮಗೆ ನಿಜಕ್ಕೂ ಬಹಳ ಖುಷಿ ಅನ್ಸುತ್ತೆ. ನಿಜಕ್ಕೂ ಮನಸ್ಸು ತುಂಬಿ ಬಂತು ಭದ್ರಣ್ಣವರೇ. ನಿಮ್ಮ ಮಾಹಿತಿಗಳು ಕೂಡ ಅದ್ಭುತವಾಗಿದ್ವು. ಹಾಗೆ ನೀವು ಕೊಟ್ಟಂತ ಪರಂಗಿ ಹಣ್ಣು ಕೂಡ ಅದ್ಭುತವಾಗಿ ರುಚಿಯಾಗಿತ್ತು. ಅದು ನಾವು ತಿಂದಾಗ ನಾವೆಲ್ಲ ಸಿಟಿಲಿ ತಿಂದಂತಹ ಬೇರೆ ಬೇರೆದೇ ಅನುಭವ.
ಓಕೆ,
ಆದ್ರೆ ಇಲ್ಲಿತ್ತಲ್ಲ ಒಂದು ರಸವತ್ತಾದಂತಹ ಒಂದು ಹಣ್ಣನ್ನು ಕೊಟ್ರಿ ನಿಮಗೆ ಅದಕ್ಕೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ನಿಮ್ಮ
ಹಸಿರು ವನ ತೋಟದಲ್ಲಿ ನಮ್ಮನ್ನೆಲ್ಲ ಸುತ್ತಾಡಿಸಿದ್ರಿ. ನಾವು ಆ ನಗರದಿಂದ ಇಲ್ಲಿಗೆ ಬಂದಂತ ಒಂದು ಸಂತೃಪ್ತಿ ಭಾವ ನನ್ನಲ್ಲಿದೆ ವೀರಭದ್ರಣ್ಣವರೇ. ಅದೇ ರೀತಿ ಇಷ್ಟೊತ್ತು ನಮಗೆ ಒಳ್ಳೆ ಒಳ್ಳೆ ವಿಚಾರಗಳನ್ನ ಹಂಚ್ಕೊಂಡ್ರಿ. ಅದೇ ರೀತಿ ರೈತರು ಯಾವ ರೀತಿ ಯಾವ ಕಡೆ ಸಾಗಬೇಕು ಅಂತೇಳಿ ಮತ್ತು ಇವರು ಬರೆದಂಥ ಅನೇಕ ಸಾವಯವ ವಿಧಾನಗಳನ್ನ ನಮ್ಮ ಹತ್ರ ಹಂಚ್ಕೊಂಡ್ರು. ಈ ಮುಖ್ಯವಾಗಿ ಈ ಒಂದು ಒಳ್ಳೆ ಫಸಲು ಬರೋದಕ್ಕೆ, ಈ ಹೊಲ ಹಸಿರಾಗಿರೋದಕ್ಕೆ ಆ ಮೀನಿನ ಗೊಬ್ಬರನು ಕೂಡ ಕಾರಣ. ಅದೇ ರೀತಿ ಆ ಗೊಬ್ಬರನ ಎಲ್ಲಿ ಸಿಗುತ್ತೆ ನಿಮಗೆ, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸೋದಾದ್ರೆ.
ನಮ್ಮ ರೈತರಿಗೆ ನಂಬರ್ ಕೊಡ್ತೀನಿ, ಆಗ್ಬೋದು.
ಹ್ಮ್ ಹ್ಮ್
ಆಮೇಲೆ ಅದ್ರ ಜೊತೆಗೆ ಈ ಥರ ಹಸಿರೆಲೆ ಗೊಬ್ಬರ ಒಂದು ಮಾಡ್ಕೊಂಡ್ರೆ ಮೋಸ್ಟ್ ಬೇಗ, ಲೇಟಾಗಿ ಬರೋಂಥದ್ದು ಬೇಗ ಬರುತ್ತೆ.
ಹ್ಮ್ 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 ಬಹಳ ಉಪಯೋಗ ಆಗುತ್ತೆ. ಹ್ಮ್
ಯಾಕೆಂದ್ರೆ ಹಸಿರೆಲೆ ಗೊಬ್ಬರ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ನ್ಯಾಚುರಲ್ ಗೊಬ್ಬರ, ಒಳ್ಳೆ ಮನೆ ಫುಡ್ ತಿನ್ನಂಗೆ.
ಹ್ಮ್ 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 ನ್ಯಾಚುರಲ್.
ಹೋಟ್ಲ್ ಊಟನೇ ಬೇರೆ, ಮನೆ ಊಟನೇ ಬೇರೆ.
ಹ್ಮ್ ಹ್ಮ್
ಮೀನಿನ ಗೊಬ್ಬರದ ನಂಬರ್ ಕೊಡ್ತೀನಿ ಸರ್, ರೈತರುಗಳಿಗೆ ಒಳ್ಳೇದಾಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಥರ ಆದಷ್ಟು ಸ್ವಲ್ಪ ಹಸಿರೆಲೆ ಗೊಬ್ಬರ ಮಾಡ್ಕೊಳಕ್ಕೆ ಹೇಳ್ಬೇಕಂದ್ರೆ ಮಾಡಿದ್ರೆ ರೈತರಿಗೆ ಸ್ವಲ್ಪ ಆದಷ್ಟು ಕಡಿಮೆ ಖರ್ಚಲ್ಲಿ ಒಳ್ಳೆ ಇದು ಬರುತ್ತೆ, ಭೂಮಿ ಫಲವತ್ತತೆ ಬರುತ್ತೆ.
ಹಸಿರೆಲೆ ಗೊಬ್ಬರ ಮಾಡ್ಕೊಂಡ್ರೆ ಹಾಂ ಹಾಂ ಅದೇ ಅದೇ ಬನ್ನಿ ಈ ಕಡೆ ಸ್ವಲ್ಪ. ಹಾಂ ಹಾಂ ಫಲವತ್ತವಾಗಿರುತ್ತೆ. ಅದು ಭೂಮಿಯ ಆರೋಗ್ಯನೂ ನಮ್ಮ ಆರೋಗ್ಯ ಎಷ್ಟು ಮುಖ್ಯನೋ ಡಬಲ್.
ಅದಕ್ಕಿಂತ ಡಬಲ್ ಆರೋಗ್ಯ ಭೂಮಿಗೆ ಮುಖ್ಯ, ಭೂಮಿಗೆ ಮುಖ್ಯ.
ಹೌದೌದು.
ನಂಬರ್ ಕೊಡ್ತೀನಿ ಬಿಡಿ ಸರ್, ನಂಬರ್ ಕೊಡ್ತೀನಿ.
ಆಯಿತು ವೀಕ್ಷಕರೇ, ಇಷ್ಟೊತ್ತು ನಾವು ಭದ್ರಣ್ಣವ್ರ ಜೊತೆಗೆ ಅನೇಕ ರೀತಿಯ ಸಾವಯವ ಅಂಶಗಳಿಂದ ಬೆಳೆದು ಯಾವ ರೀತಿ ಒಬ್ಬ ರೈತ ತಾನು ಅಷ್ಟೇ ಲಾಭ ಪಡೆಯೋದಲ್ಲದೆ ತನಗೆ ಲಾಭ ಕೊಟ್ಟಂಥ ಭೂಮಿಗೆ ಎಷ್ಟು ಸಾರ್ಥಕ ಭಾವದಿಂದ ಅವ್ರ ಮಾತುಗಳಿಂದನೇ ನಮಗೆ ಗೊತ್ತಾದವು ಅವ್ರು ಎಷ್ಟು ಭೂಮಿನ ಗೌರವಿಸ್ತಾರೆ ಅಂದರೆ ರಾಸಾಯನಿಕ ಮುಕ್ತವಾದಂತಹ ಬೆಳೆಯೇ ಅವರ ಮುಖ್ಯ ಧ್ಯೇಯ ಅಂತ ಹೇಳ್ಬೋದು ಸ್ನೇಹಿತರೆ. ಇಷ್ಟೊತ್ತು ಸುದೀರ್ಘವಾಗಿ ನಮ್ಮ ಜೊತೆ ನೀವು ಬೆಳೆದಂತಹ ವಿವಿಧ ಮಾದರಿಗಳನ್ನ, ಸಾವಯವ ಕೃಷಿಯ ಬಗ್ಗೆ ಅದ್ಭುತವಾದಂತಹ ಮಾಹಿತಿಯನ್ನ ನಮಗೆ ಮತ್ತು ವೀಕ್ಷಕರಿಗೆಲ್ಲ ಕೊಟ್ಟಿದ್ದೀರಾ. ನಿಮಗೆ ನಿಜಕ್ಕೂ ಧನ್ಯವಾದಗಳು ಭದ್ರಣ್ಣ.
ನಮಸ್ತೆ.